Akashvani ಆರೋಗ್ಯಧಾರೆ ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ಈ ವರ್ಷ ನಮ್ ವೆಡ್ಡಿಂಗ್ ಆನಿವರ್ಸರಿಗೆ ಏನ್ ಮಾಡೋಣ?
ಈ ಸಲ ನಮ್ಮ ಅಂಗಾಂಗಗಳನ್ನೇ ದಾನ ಮಾಡೋದಾಗಿ ಪ್ರತಿಜ್ಞೆ ಮಾಡೋಣ ಅಂತಿದ್ದೀನಿ. ಏನಂತೀಯ ಚಿನ್ನ?
ಏನಂದ್ರಿ?
ಬದುಕಿದ್ದಾಗ್ಲೇ ಈ ಪುಣ್ಯದ ಕೆಲಸ ಮಾಡೋಣ ಅಂತ ಸಂಕಲ್ಪ ಮಾಡಿದ್ದೀನಿ. ನೀನು ನನ್ನ ಜೊತೆ ಇರ್ತೀಯಲ್ಲ?
ನಾನು ಇದನ್ನೇ ಯೋಚನೆ ಮಾಡಿದ್ದೆ ಕಣ್ರಿ. ಸತ್ತೋದ್ಮೇಲೆ ನಮ್ಮ ಈ ಅತ್ಯಮೂಲ್ಯವಾದ ಅಂಗಾಂಗಗಳು ಎಷ್ಟೊಂದು ಜನರಿಗೆ ಮರುಜೀವ ಕೊಡುತ್ತೆ.
ಹೌದು.
ಇಬ್ರು ಜೊತೆಯಾಗಿ ಸಂಕಲ್ಪ ಮಾಡೋಣ.
ಇಂದೇ ಅಂಗಾಂಗ ದಾನ ಮಾಡುವ ಸಂಕಲ್ಪ ಮಾಡಿ. ಹೆಚ್ಚಿನ ಮಾಹಿತಿಗೆ SOTTO Karnataka 9845006768ಗೆ ಕರೆ ಮಾಡಿ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಪ್ರಕಟಣೆ.
ಕೇಳಿ ಆರೋಗ್ಯಧಾರೆ, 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 ಆರೋಗ್ಯಧಾರೆ.
ಶ್ರೋತೃಗಳೇ ನಮಸ್ಕಾರ. ಆರೋಗ್ಯ ಧಾರೆ ಸರಣಿ ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ dr m rajini, ಜಂಟಿ ನಿರ್ದೇಶಕರು, ವೈದ್ಯಕೀಯ ವಿಭಾಗ, ಜೊತೆಗೆ ಜೀವ ಸಾರ್ಥಕತೆ ಸಂಸ್ಥೆಯ ಸದಸ್ಯ ಕಾರ್ಯದರ್ಶಿಗಳು. ಡಾಕ್ಟರ್ ರಜನಿ ಅವರೇ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಒಬ್ಬ ವ್ಯಕ್ತಿಯ ಜೀವನ ಸಾರ್ಥಕ ಆಗಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂತೀರಾ?
ಸಾರ್ಥಕ ಅಂತ ಯಾವಾಗ ಅನ್ಸುತ್ತೆ ಅಂದ್ರೆ, ನಾವು ಇನ್ನೊಬ್ಬರ ಜೀವನಕ್ಕೆ ಬೆಳಕಾದಾಗ. ನಮಗೆ ನಾವೇ ಸಾರ್ಥಕ ಮಾಡ್ಕೊಳ್ಳೋದ್ರಲ್ಲಿ ಏನೂ ಅರ್ಥ ಇಲ್ಲ. ಯಾವಾಗ ನಾವು ಇನ್ನೊಬ್ಬರ ಮನುಷ್ಯನ ಜೀವನ ಅವರು ಸರಿ ಮಾಡ್ಕೊಳ್ಳೋಕೆ ಪ್ರಯತ್ನ ಕೊಡ್ತೀವೋ ಅದು ಒಂದ್ ರೀತಿಯ ಸಾರ್ಥಕ. ಇನ್ನೊಬ್ಬ ಮನುಷ್ಯನಿಗೆ ಜೀವನೇ ಕೊಡ್ತೀವಿ ಅಂದ್ರೆ ಅದು ಜೀವ ಸಾರ್ಥಕತೆ.
ಹಾಗಾದ್ರೆ ಒಬ್ಬ ವ್ಯಕ್ತಿ ತನ್ನ ಜೀವನವನ್ನ ಸಾರ್ಥಕ ಮಾಡ್ಕೊಳ್ಬೇಕು ಅಂತಂದ್ರೆ ಏನ್ ಮಾಡ್ಬೇಕು ಅಂತೀರಾ?
ಅಂಗಾಂಗ ದಾನ ಮಾಡೋದ್ರ ಮೂಲಕ ತಮ್ಮ ಜೀವನವನ್ನು ಅವರು ಸಾರ್ಥಕ ಮಾಡ್ಕೋಬಹುದು. ಅದನ್ನೇ ನಾವು ನಮ್ಮ ಕರ್ನಾಟಕದಲ್ಲಿ ನಮ್ಮ ಅಂಗಾಂಗ ದಾನ ಸಂಸ್ಥೆಯನ್ನ ಬಹಳ ಒಳ್ಳೆಯ ಹೆಸರಿಂದ ಕರೆದಿದ್ದೇವೆ, ಜೀವ ಸಾರ್ಥಕತೆ.
ಬಹಳ ಅದ್ಭುತವಾದ ಪರಿಕಲ್ಪನೆ ಡಾಕ್ಟರ್ ರಜನಿ ಅವರೇ. ಅಂಗಾಂಗ ದಾನ ಮಾಡೋದು ಅಂತ ಹೇಳಿದ್ರಿ. ದಾನ ಮಾಡೋದೇ ಶ್ರೇಷ್ಠವಾದಂತಹ ಕೆಲಸ. ಅಂಗಾಂಗ ದಾನ ಮಾಡೋದು ಅಂತಂದ್ರೆ ಅದು ಮತ್ತು ಉತ್ಕೃಷ್ಟವಾದಂತಹ ಕೆಲಸ. ಹೇಗ್ ಮಾಡೋದು ಈ ಅಂಗಾಂಗ ದಾನವನ್ನ?
ಇದಂತೂ ಬಹಳ ಒಳ್ಳೆ ಪ್ರಶ್ನೆ. ಬದುಕಿದ್ದಾಗಲೇ ನಮ್ಮ ಶರೀರದಿಂದ ಅಂಗಾಂಗ ಕಿತ್ತಿ ಕೊಡಕ್ ಸಾಧ್ಯ ಇಲ್ಲ ಅಲ್ವಾ?
ಖಂಡಿತ ಸಾಧ್ಯ ಇಲ್ಲ. ಹೌದು,
ಅದು ಒಂದ್ ರೀತಿಲಿ ನಾವು ಅನ್ಕೊಂಡಿದ್ವಿ.
ಹ್ಮ್
ಆದ್ರೆ ನಿಮಗೆ ಆಶ್ಚರ್ಯ ಆಗ್ಬೋದು, ಒಬ್ಬ ಮನುಷ್ಯ ಬದುಕಿದ್ದಾಗ್ಲೂ ಸಹ ತನ್ನ ಜೀವನದಲ್ಲಿ ತನ್ನ ಕಿಡ್ನಿಯ ಒಂದು ಕಿಡ್ನಿಯನ್ನು, ಲಿವರಿನ ಒಂದು ಭಾಗವನ್ನು ಕೂಡ ದಾನ ಮಾಡಬಹುದಾದಷ್ಟು ವಿಜ್ಞಾನ ಮುಂದುವರೆದಿದೆ.
ಹ್ಮ್ ಹ್ಮ್
ಇನ್ನು ಸತ್ತ ಮೇಲಂತೂ ಆ ಅಂಗಾಂಗಗಳು ಮಣ್ಣಲ್ಲಿ ಮಣ್ಣಾಗೋದನ್ನ ಬಿಟ್ಟು ದಾನ ಮಾಡಿದ್ರೆ ಇನ್ನೊಬ್ರಿಗೆ ಜೀವ ಕೊಡ್ಬೋದು, ಜೀವನವನ್ನ ಒಳ್ಳೇದ್ ಮಾಡ್ಬೋದು, ಅವರು ನರಳುತ್ತಿರುವುದರಿಂದ ತಪ್ಪಿಸ್ಬೋದು. ಅಂದ್ರೆ ಅದಕ್ಕಿಂತ ಒಂದು ಸಾರ್ಥಕತೆ ಬೇರೆ ಇಲ್ಲ ಅಂತ ನನ್ನ ಭಾವನೆ.
ಅಂದ್ರೆ ಸತ್ತ ಮೇಲೂ ಬದುಕಿರುವ ಒಂದು ಅವಕಾಶ ಮನುಷ್ಯನಿಗೆ.
ಹೌದೌದು, ಅಂದ್ರೆ ಬೇರೆಯವ್ರ ಕಣ್ಣಲ್ಲಿ ತಾನು ನೋಡ್ಬೋದು ಸತ್ತೋದ್ಮೇಲೂ ಕೂಡ.
ಆಹಾ.
ನಿಜ ಹೇಳ್ಬೇಕಂದ್ರೆ ಇದು ಸತ್ತೋದ್ಮೇಲಲ್ಲ, ಮೆದುಳು ನಿಷ್ಕ್ರಿಯ ಅಂತ. ಸತ್ತೋದ್ಮೇಲೆ ಎಲ್ಲ ಸತ್ತೋಗ್ತಾವಲ್ಲ, ಅಂಗಾಂಗಗಳು ಕೂಡ ಸತ್ತೋಗ್ತವೆ. ಅವು ಏನು, ಅದಕ್ಕೂ ಕೂಡ ಒಂದು ಅಂಗಾಂಗ, ಅದಕ್ಕೆ ಜೀವ ಇರ್ಬೇಕು ಅಂದ್ರೆ ಅದಕ್ಕೆ ಆಕ್ಸಿಜನ್ ಬೇಕು, ಆ ತರ ಎಲ್ಲ ಬೇಕಾಗಿರುತ್ತೆ ಅದಕ್ಕೆ. ಅದು ಪೂರ್ತಿ ಸತ್ತೋದ್ಮೇಲೆ ಕೊಡಕ್ ಬರೋದಿಲ್ಲ. ನಮ್ಮ ಜನಸಾಮಾನ್ಯರ ಮಾತಲ್ಲಿ ಏನಾಗಿದೆ ಅಂದ್ರೆ, ಸತ್ತ ಮೇಲೆ ಅಂಗಾಂಗ ದಾನ ಅಂತ. ವೈಜ್ಞಾನಿಕವಾಗಿ ಅವನು ಪೂರ್ಣ ಪ್ರಮಾಣದಲ್ಲಿ ಸತ್ತಿರಲ್ಲ, ಬ್ರೈನ್ ಡೆತ್ ಆಗಿರುತ್ತೆ.
ಅಂದ್ರೆ ಮೆದುಳು ನಿಷ್ಕ್ರಿಯವಾದಾಗ ಮಾತ್ರ ಆತನ ಅಂಗಾಂಗಗಳು ಪ್ರಯೋಜನಕ್ಕೆ ಬರುತ್ತೆ.
ಹೌದು ಹೌದೌದು.
ಅಲ್ವೇ?
ಯಾಕೆಂದ್ರೆ ಪೂರ್ಣ ಪ್ರಮಾಣದಲ್ಲಿ ಈಗ ಮನೇಲಿ ಸತ್ತೋಗಿರ್ತಾರೆ, ಅವ್ರೇನ್ ಮಾಡ್ತಾರೆ, ಒಂದ್ 6-7 ಗಂಟೆ ಬಿಟ್ಕೊಂಡು, ಮೇಡಮ್ ನಮ್ಮ ಅಪ್ಪ ಬಾಡಿ ದಾನ ಮಾಡ್ಬೇಕು ಅಂತಿದ್ರು, ಯಾವ ಮೆಡಿಕಲ್ ಕಾಲೇಜಿಗೆ ಕೊಡ್ಲಿ ಅಂತ ಫೋನ್ ಮಾಡ್ತಾರೆ. ಅವಾಗ ಏನಾಗುತ್ತೆ, ಆತ ಶರೀರನ ಮೆಡಿಕಲ್ ಕಾಲೇಜಿಗೆ ಒಂದು ಸ್ಟಡಿ ಪರ್ಪಸ್ಗೋಸ್ಕರ ಅವರು ಆ ಶರೀರನ ದಾನ ಮಾಡ್ಬೋದು, ಅವರಿಂದ ಅಂಗಾಂಗ ತಗೊಳಕ್ ಬರಲ್ಲ.
ಅಂದ್ರೆ ವ್ಯಕ್ತಿ ಸತ್ತ ಮೇಲೆ ಯಾವ ಅಂಗಾಂಗಗಳು ಪ್ರಯೋಜನಕ್ಕೆ ಬರೋಲ್ಲ ಅಂತೀರಾ?
ಹೌದೌದು, 100% ಬರಲ್ಲ.
ಆದ್ರೆ ವ್ಯಕ್ತಿ ಸತ್ತ ನಂತರ ಕಣ್ಣುಗಳನ್ನ ದಾನ ಮಾಡ್ತಾರಲ್ಲ,
ಇದಂತೂ ನೀವು ಬಹಳ ಟ್ರಿಕಿ ಕ್ವಶನ್ ಕೇಳ್ಬಿಟ್ಟಿದ್ದೀರಾ. ಅದೇನಾಗುತ್ತೆ ಗೊತ್ತಾ, ಅಂಗಾಂಶ ಅದು. ನೋಡಿ, ಸತ್ತೋದ್ಮೇಲೆ ಪೂರ್ತಿ ಕಣ್ಣು ಯಾರು ತಗೋತಾ ಇಲ್ವಲ್ಲ, ಅವ್ರು ತಗೋತಾ ಇರೋದು ಕಾರ್ನಿಯಾ. ಕಣ್ಣಿನಲ್ಲಿ ನಮ್ಮಲ್ಲಿ ಏನು ಟ್ರಾನ್ಸ್ಪರೆಂಟ್ ಆಗಿ ಒಂದು ಪದರ ಇರುತ್ತಲ್ಲ, ಅದನ್ನ ಕಾರ್ನಿಯಾ ಅಂತ ಕರಿತೀವಿ. ನಮ್ಮ ಭಾರತ ದೇಶದಲ್ಲಿ ಈ ಕಾರ್ನಿಯಾ ಒಪೆಸಿಟಿ ಏನು ಗಾಜಿನ ತರ ಇರ್ಬೇಕಲ್ಲ ಕಾರ್ನಿಯಾ, ಅದು ಒಂಥರ ಒಪೇಕ್ ಆಗ್ಬಿಟ್ಟಿರ್ತದೆ, ಒಂಥರ ಪ್ಲಾಸ್ಟಿಕ್ ತರ ಆಗ್ಬಿಟ್ಟಿರ್ತದೆ. ಅದನ್ನ ನಾವು ರಿಪ್ಲೇಸ್ ಮಾಡೋದರ ಮೂಲಕ ಎಷ್ಟೊಂದ್ ಜನರ ದೃಷ್ಟಿ ಬರಲು ಸಾಧ್ಯ ಆಗುತ್ತೆ. ಅದು ಕಾರ್ನಿಯಾ ಕೂಡ ಒಂದು ಅಂಗಾಂಶನೇ. ಅದೇ ರೀತಿ ಮೂಳೆ, ಹೃದಯದ ಕವಾಟಗಳು, ಚರ್ಮ, ಇಷ್ಟನ್ನು ಕೂಡ ಮನುಷ್ಯ ಸತ್ತೋಗಿ ಎಷ್ಟು ಗಂಟೆಗಳ ತನಕ, ಸುಮಾರು 6, 7, 8 ಗಂಟೆಗಳ ತನಕ ಅವರು ದಾನ ಮಾಡಬಹುದು. ಇದನ್ನ ಅಂಗಾಂಶ ದಾನ ಅಂತ ಕರಿತೇವೆ.
ಅಂದ್ರೆ ಸತ್ತ ಮೇಲೆ ಮಾಡುವುದು ಅಂಗಾಂಶ ದಾನ, ಮೆದುಳು ನಿಷ್ಕ್ರಿಯವಾದಾಗ ಮಾಡೋದು ಅಂಗಾಂಗ ದಾನ.
ಇದಂತೂ ನಮ್ಮ ಜನಸಾಮಾನ್ಯರಿಗೆ ಆಡ್ ಭಾಷೆಯಲ್ಲಿ ನೀವೇ ಹೇಳ್ಕೊಟ್ಬಿಟ್ರಿ.
ಈಗ ಮೆದುಳು ನಿಷ್ಕ್ರಿಯವಾದಾಗ ಮಾಡುವುದು ಅಂಗಾಂಗ ದಾನ ಅಂತ ಹೇಳಿದ್ರಿ.
ಅವಾಗ ಅಂಗಾಂಶನೂ ಕೂಡ ಕೊಡ್ಬೋದು, ಅದ್ರಲ್ಲೇನ್ ತಪ್ಪಿಲ್ಲ. ಆದ್ರೆ ಅಂಗಾಂಗಗಳನ್ನ ಈಗ ಜನ ಮಾತಾಡ್ಕೋತಾ ಇರ್ತಾರಲ್ಲ, ಅಯ್ಯೋ ಸತ್ತೋದ್ಮೇಲೆ 8 ಅವರ್ಸ್ ಆದ್ಮೇಲೆ ಬಂದ್ ಕಿಡ್ನಿ ತಗೊಂಡೋದ್ರು ಅಂತ, ಹಂಗೆಲ್ಲ ಆಗಕ್ ಸಾಧ್ಯ ಇಲ್ಲ.
ಹಾಗಾದ್ರೆ ಯಾವ್ಯಾವ ಅಂಗಗಳನ್ನ ದಾನ ಮಾಡಬಹುದು?
ನೋಡಿ, ಒಬ್ಬ ಮನುಷ್ಯ ಸುಮಾರು 8 ಜನರಿಗೆ ಅಂಗಾಂಗಗಳನ್ನ ದಾನ ಮಾಡಬಹುದು ಸತ್ತೋದ್ಮೇಲೆ.
ಯಾವ್ಯಾವ
ಯಾವ್ದಂದ್ರೆ ನೋಡಿ, ನೀವೇ ಮೇಲಿಂದ ಕೆಳಗಡೆ ನೋಡ್ತಾ ಬನ್ನಿ. ಒಂದು ಹೃದಯ ಬ್ರೈನ್ ಡೆತ್ ಆಗಿದ್ರು ಕೂಡ ನಾವು ಮೆಷಿನ್ಗಳ ಮೂಲಕ, ವೆಂಟಿಲೇಟರ್ಗಳ ಮೂಲಕ, ಕಾರ್ಡಿಯೋ ಪಲ್ಮನರಿ ಮೆಷಿನ್ಗಳ ಮೂಲಕ ಹೃದಯನ ಬಡಿಸ್ತಾ ಇರ್ತೇವೆ.
ಇನ್ನು ಅದು ಲಬ್ಡಬ್ ಅಂತ ಇರುತ್ತೆ.
ಯಾಕೆ ಅಂದ್ರೆ ಆ ಅಂಗಾಂಗಗಳು ಸಾಯಬಾರ್ದಲ್ಲ, ಮೆದುಳು ಸತ್ತೋಗಿದೆ, ಆದ್ರೆ ಅಂಗಾಂಗಗಳು ಸಾಯಬಾರ್ದು.
ಅದಕ್ಕೆ ಹೃದಯ ಬೇಕೇ ಬೇಕಲ್ಲ,
ಬೇಕೇ ಬೇಕಲ್ಲ, ಪರಿಶೀಲನೆ ಮಾಡ್ಬೇಕು, ಪರಿಚಲನೆ ಮಾಡಿ ಅದಕ್ಕೆ ಆಕ್ಸಿಜನ್ ಕೊಡ್ತಾ ಇದ್ರೇನೆ ಆ ಅಂಗಾಂಗ ಇನ್ನೊಬ್ಬರ ಜೀವಕ್ಕೆ ಹೋಗಿ ಶರೀರದಲ್ಲಿ ಹಾಕಿದಾಗ ಅದು ಕೆಲಸ ಮಾಡುತ್ತೆ.
ಪರಿಚಲನೆ ಮಾಡೋಕೆ.
ಸೊ ನಿಮ್ಮ ಶರೀರದಲ್ಲಿ ಮೇಲಿಂದ ನಾವು ಅವಲೋಕಿಸಿದಾಗ 2 ಶ್ವಾಸಕೋಶ ಇದೆ, ಒಂದು ಹೃದಯ ಇದೆ, ಮತ್ತೆ ಲಿವರ್ ಇದೆ, ಮತ್ತೆ ಈ ಕಡೆ ಬಂದ್ರೆ ಪ್ಯಾಂಕ್ರಿಯಸ್ ಮೇದೋಜೀರಕಾಂಗ ಇದೆ, ಮತ್ತೆ ಕರುಳುಗಳನ್ನು ಕೂಡ ದಾನ ಮಾಡಬಹುದು.
ನಮ್ಮಲ್ಲಿ 6 ಮೀಟರ್ ಸಣ್ಣ ಕರಳಿದೆ, ಸುಮಾರು 1.5ರಿಂದ 2 ಮೀಟರ್ ದೊಡ್ಡ ಕರಳಿದೆ. ಅವುಗಳನ್ನು ಕೂಡ ಅವರು ದಾನ ಮಾಡಬಹುದು. ಸೊ 8 ಜನರ ಜೀವನಕ್ಕೆ ಅವರು ಬೆಳಕಾಗ್ಬೋದು.
ನೀವ್ ಹೇಳ್ತಾ ಇರೋದೆಲ್ಲ ಬಹಳ ಅದ್ಭುತ ಅನ್ಸುತ್ತೆ ಡಾಕ್ಟರ್ ರಜನಿ ಅವರೇ. ಇಷ್ಟೊಂದು ಅಂಗಗಳನ್ನ ಬೇರೆಯವರಿಗೆ ದಾನವಾಗಿ ಕೊಡಬಹುದು ಅಂತಂದ್ರೆ ಎಷ್ಟು ಜನರ ಜೀವವನ್ನು ಉಳಿಸಬಹುದು ನೋಡಿ.
ಹೌದು, ಅದರಲ್ಲಿ ನೀವು ಇನ್ನೂ ಆಶ್ಚರ್ಯ ಆಗ್ಬೋದು. ಒಂದು ಜೀವ ಉಳಿಸೋದು, ಎರಡದು ಈ ಅಂಗಾಂಶಗಳ ದಾನದ ಮೂಲಕ ಅವರು ಸಫರಿಂಗ್ ಇರ್ತದಲ್ಲ, ನರಳ್ತಾ ಇರ್ತಾರಲ್ಲ. ಈಗ ಸುಟ್ಟ ಗಾಯ ಅಂತ ತಿಳ್ಕೊಳ್ಳಿ, ನಮ್ಮ ರಾಜ್ಯದಲ್ಲಿ ಚರ್ಮದ ಬ್ಯಾಂಕ್ ಇದೆ. ಚರ್ಮದ ಬ್ಯಾಂಕ್ ಅಂದ್ರೆ ಬರೀ ಕಾಸು ಬ್ಯಾಂಕ್ ಅಂತ ಜನ ನೋಡಿದ್ದಾರೆ, ದುಡ್ಡಿನ ಬ್ಯಾಂಕು ಅಂತ. ಆದ್ರೆ ಕಣ್ಣಿನ ಬ್ಯಾಂಕ್ ಇದೆ, ಚರ್ಮದ ಬ್ಯಾಂಕ್ ಇದೆ. ಈ ಚರ್ಮ ದಾನ ಮಾಡ್ತಾರಲ್ಲ ಸತ್ತೋದ್ಮೇಲೆ, ಅವ್ರ ಮನೇಲಿ ಸತ್ತೋಗಿದ್ರು ಕೂಡ ಯಾವುದೇ ನ್ಯಾಚುರಲ್ ಸಾವಾಗಿದ್ದಾಗ ಅವ್ರೇನಾದ್ರೂ ಚರ್ಮನ ದಾನ ಮಾಡಿದ್ರೆ, ಚರ್ಮ ಈಗ ನಮ್ಮ ವಿಕ್ಟೋರಿಯಾ ಹಾಸ್ಪಿಟಲ್ ಕ್ಯಾಂಪಸ್ ಅಲ್ಲೇ ಒಂದು ಚರ್ಮದ ಬ್ಯಾಂಕ್ ಇದೆ, ಇನ್ನೊಂದು ಚರ್ಮದ ಬ್ಯಾಂಕ್ KLE ಅಲ್ಲಿದೆ. ಅವಾಗೇನಾಗುತ್ತೆ, ಈಗ ಸುಟ್ಟದಿಂದ ನರಳ್ತಾ ಇರ್ತಾರಲ್ಲ ಜನ, ಅವ್ರಿಗೆ ಚರ್ಮನ ಹಾಕಿದಾಗ ಎಷ್ಟು ಬೇಗ ವಾಸ ಆಗುತ್ತೆ ಅಂದ್ರೆ ಅದು ಒಂಥರ ಚಕಿತ, ವಿಜ್ಞಾನದ ಚಕಿತ. ಎಷ್ಟೊಂದ್ಸಲ ಏನಾಗುತ್ತೆ ಗೊತ್ತಾ ನಿಮ್ಗೆ, ಈ ಡೆಡ್ ಬಾಡಿನ ಏನು ಈ ಬ್ರೈನ್ ಡೆಡ್ ಆಗಿರೋರ್ನ ಬಂದು ವಿಕಾರ ಮಾಡ್ಬಿಡ್ತಾರೆ, ಅವ್ರು ಯಾವ್ಯಾವ ರೀತಿನೂ ಅಂಗಾಂಗ ತಗೋಬಿಡ್ತಾರೆ ಅಂತ ಅವರ ಮಕ್ಳಿರ್ಬೋದು, ಹೆಂಡತಿ ಇರ್ಬೋದು, ಗಂಡ ಇರ್ಬೋದು, ಅವ್ರು ಇಷ್ಟಪಡೋದಿಲ್ಲ.
ಇದೊಂದು ತಪ್ಪು ನಂಬಿಕೆ ಬಹಳ ಜನರಲ್ಲಿ ಇದೆ ಡಾಕ್ಟರ್ ರಜನಿ ಅವರೇ. ಇದನ್ನ ನೀವು ಜನರಿಗೆ ಒಂದು ಮನವರಿಕೆ ಮಾಡ್ಕೊಡ್ಬೇಕು. ಸತ್ತ ನಂತರ ಒಬ್ಬ ವ್ಯಕ್ತಿಯ, ಸತ್ತ ನಂತರ ಹೇಳ್ತಾ ಇದ್ದೀನಿ, ಒಬ್ಬ ವ್ಯಕ್ತಿಯ ಕಣ್ಣನ್ನ ತೆಗೆದುಕೊಂಡಾಗ ಅಥವಾ ಚರ್ಮವನ್ನ ತೆಗೆದುಕೊಂಡಾಗ, ನೀವು ಹೇಳಿದಾಗೆ ಹೃದಯದ ಕವಾಟವನ್ನ ತೆಗೆದುಕೊಂಡಾಗ ಆ ವ್ಯಕ್ತಿಯ ದೇಹ ಅದೇ ರೀತಿ ಇರುತ್ತಾ? ಅದೇ ರೀತಿ ಕುಟುಂಬದವರಿಗೆ ನೀವು ಅದನ್ನ ಮರಳಿ ವಾಪಸ್ ಕೊಡ್ತೀರಾ?
ಹೌದೌದು. ನೋಡಿ, ಈಗ ಮೊದಲೇನಾಗಿತ್ತು, ಕಣ್ಣಿನ ತೆಗಿಲಿಕ್ಕೆ ಕಣ್ಣಿನ ಡಾಕ್ಟ್ರೇ ಬರ್ಬೇಕಂತ ಇತ್ತು. ಆದ್ರೆ ಈ ಆಕ್ಟ್ ಅಮೆಂಡ್ ಆಗಿದೆ 2011ರಲ್ಲಿ. ಇದರಲ್ಲಿ ಟೆಕ್ನಿಷಿಯನ್ಸ್ ಕೂಡ ಬಂದು ಕಣ್ಣನ್ನ ತೆಗಿಬಹುದು, ಅವ್ರಿಗೆ ತರಬೇತಿ ಆಗಿರುತ್ತೆ.
ಅವ್ರಿಗೂ ಕೂಡ
ಅವ್ರಿಗೆ ಒಂದು ವಿಧಿವಿಧಾನ ಇರ್ತದೆ, ಅವ್ರು ಬಂದು ಯಾವ ರೀತಿ ನಡ್ಕೋಬೇಕು, ಯಾವ ರೀತಿ ಸಮಾಲೋಚನೆ ಮಾಡ್ಬೇಕು. ಏ ಬರಪ್ಪ ನಿಮ್ ಮನೆ ನಿಮ್ ತಾತನ ಕಣ್ಣು ತಗೊಬಿಡ್ತೀನಿ ಅಂದ್ರೆ ಅವ್ರಿಗೆ ಎಷ್ಟು ಒಂಥರ ಭಾವನೆಗಳಿಗೆ ಧಕ್ಕೆ ಬಂದ್ಬಿಡ್ತದೆ. ತಾತ ಅವ್ರ ಕಣ್ಣು ಅಂದ್ರೆ ಅವ್ರಿಗೆ ಭಾವನೆ ಇರ್ತದೆ, ತಗೊಳ್ಳೋನ್ಗೆ ಅದೊಂದು ಕಾರ್ನಿಯ ಇರ್ಬೋದು ಅಲ್ವಾ. ಸೊ ಅವ್ರಿಗೆ ಯಾವ ರೀತಿ ಸಮಾಲೋಚನೆ ಮಾಡ್ಬೇಕು, ಅವರ ಗೌಪ್ಯತೆ ಹೇಗೆ ಕಾಪಾಡಬೇಕು, ಆಮೇಲೆ ಯಾರಾದ್ರೂ ಅವರು ಡೆಡ್ ಬಾಡಿಗೆ ಗೌರವ ಕೊಡಕ್ ಬಂದಿರ್ತಾರಲ್ಲ ಅವ್ರನ್ನ ಯಾವ ರೀತಿ ನಡ್ಸ್ಕೋಬೇಕು, ಏಕಾಂತತೆ, ಈವನ್ ಡೆಡ್ ಬಾಡಿ ಸ್ಪೀಕ್ಸ್ ಅಂತ ಹೇಳ್ತಾ ಇದ್ರು ನಮ್ ಗುರುಗಳು. ಈಗ ಫಾರ್ ಎಕ್ಸಾಂಪಲ್ ಒಂದ್ ಮರ್ಡರ್ ಆಗ್ಬಿಟ್ಟಿದ್ರೆ ಡೆಡ್ ಬಾಡಿಯಿಂದನೇ ನಾವು ಕಂಡುಹಿಡಿತೀವಲ್ವಾ ಸಾಕ್ಷ್ಯಾಧಾರ. ಅದೇ ರೀತಿ ಒಂದು ಮರಣಾಂತರ ಆ ಶರೀರಕ್ಕೆ ಏನ್ ಗೌರವ ಕೊಡ್ಬೇಕು, ಏನು ಗೌಪ್ಯತೆ ಕೊಡ್ಬೇಕು, ಅದನ್ನ ಕೊಟ್ಟೆ ನಾವು ಅಂಗಾಂಗಗಳನ್ನ ತೆಗಿಬೇಕಾಗ್ತದೆ. ಸೊ ಅಲ್ಲಿರೋರ್ಗೆ ಸಮಾಲೋಚನೆ ಮಾಡಬೇಕು. ದುಃಖದಲ್ಲಿರ್ತಾರೆ, ಅವ್ರಿಗೆ ಗ್ರೀಫ್ ಕೌನ್ಸಿಲಿಂಗ್ ಅಂತ ಹೇಳ್ತೇವೆ. ಅವರು ದುಃಖನ ಅಕ್ಸೆಪ್ಟ್ ಮಾಡ್ಬೇಕಲ್ವಾ. ತಾತ ಸತ್ತೋಗಿದ್ದಾರೆ ಹೌದು, ಆದ್ರೂ ಕೂಡ ಅವ್ರು ಮನ್ಸು ಮಾಡಿದಾರಲ್ಲ. ಎರಡು ಕಣ್ಣು ನೀವು ನೋಡಿದ್ರಿ, ಪುನೀತ್ ರಾಜ್ಕುಮಾರ್ ಅವ್ರ ಕಣ್ಣು ಇಬ್ರಿಗೇನು ದೃಷ್ಟಿ ಕೊಡ್ಲಿಲ್ಲ, ಅವ್ರು ಸುಮಾರು 6 ಜನಕ್ಕೆ ಕೊಟ್ರು. ನೋಡಿ,
ಎರಡು ಕಣ್ಣಿನಿಂದ 6 ಜನಕ್ಕೆ. ಇದು ಹೇಗೆ ಸಾಧ್ಯ ಡಾಕ್ಟರ್ ರಜನಿ ಅವರೇ?
ಇದಂತೂ ಬಹಳ ವಿಜ್ಞಾನದ ಆವಿಷ್ಕಾರ. ಏನಾಗ್ತದೆ ಗೊತ್ತಾ, ಅದನ್ನ ಸ್ಪ್ಲಿಟ್ ಮಾಡ್ತಾರೆ ಕಾರ್ನಿಯನ.
ಅದರಲ್ಲಿ ಸ್ಟೆಮ್ ಸೆಲ್ ಅಂತ ಇರ್ತದೆ. ಅದರಿಂದ ಕಾರ್ನಿಯನ್ನ ಮತ್ತೆ ಲ್ಯಾಬಲ್ಲಿ ಬೆಳೆಸ್ಬೋದು.
ಓಹೋ.
ಅದನ್ನ ಬೆಳೆಸಿ ಮೊದ್ಲೇನ್ ಅನ್ಕೊಂಡಿದ್ರು ಒಂದ್ ಕಣ್ಣಿಗೆ ಒಂದ್ ಕಣ್ ಬರ್ತದೆ ಅಂತ, ಎರಡ್ ಕಣ್ಣಿಗೆ ಎರಡ್ ಕಣ್ ಬರುತ್ತೆ ಅಂತ. ಈಗ ನೋಡಿ 4ರಿಂದ 6 ಕಣ್ಣು ಬರುವಷ್ಟು ವಿಜ್ಞಾನ ಮುಂದುವರೆದಿದೆ.
ಎಂತ ಅದ್ಭುತವಾದ ವಿಷಯವನ್ನ ಹೇಳ್ತಾ ಇದ್ದೀರಾ ಡಾಕ್ಟರ್ ರಜನಿ ಅವರೇ. ಇಂತಹ ಪುಣ್ಯದ ಕೆಲಸವನ್ನ ಮಾಡೋದಕ್ಕೆ ಪ್ರತಿಯೊಬ್ಬರು ಇವತ್ತೇ ಪ್ರತಿಜ್ಞೆಯನ್ನ ಮಾಡಬೇಕು ಅಲ್ವೇ?
ಹೌದು ಹೌದು, ಇದನ್ನ ನಾವು ಆರ್ಗನ್ ಪ್ಲೆಡ್ಜ್ ಅಂತ ಕರಿತೇವೆ. ಈಗಂತೂ ನೋಡಿ ಆಯುಷ್ಮಾನ ಭವ ಮೇಳ ನಡೀತಾ ಇದೆ ಸೆಪ್ಟೆಂಬರ್ ಇಂದ. ನಾವೇನಾಗಿದೆ ಅಂದ್ರೆ ಈ ಆರ್ಗನ್ ಪ್ಲೆಡ್ಜ್ಗೆ ನಾವು ಯಾವಾಗ ಕರೆ ಕೊಟ್ವಿ ಜನಸಾಮಾನ್ಯರಿಗೆ, ಸುಮಾರು ಕರ್ನಾಟಕದಲ್ಲಿ ಇಲ್ಲಿವರೆಗೆ 10,000ಕ್ಕೂ ಹೆಚ್ಚು ಜನ ಆರ್ಗನ್ ಪ್ಲೆಡ್ಜ್ ಮಾಡಿದ್ದಾರೆ. ಅದರಲ್ಲಿ ಸ್ತ್ರೀಯರೇ ಹೆಚ್ಚಾಗಿದ್ದಾರೆ.
ಇದು ಒಂದು ಖುಷಿ ಪಡುವಂತಹ ವಿಚಾರನೇ. ಈಗ ನೀವು ಹೇಳಿದ್ರಿ ಇಷ್ಟೊಂದು ಜನ ಪ್ರತಿಜ್ಞೆಯನ್ನ ಮಾಡಿದ್ದಾರೆ, ಅಂಗಾಂಗ ದಾನ ಮಾಡ್ತೀವಿ ಅಂತ ಹೇಳಿದ್ರಿ. ಆದ್ರೆ ನೀವು ಅಂಗಾಂಗ ದಾನ ತೆಗೆದುಕೊಳ್ಳೋದು ಮೆದುಳು ನಿಷ್ಕ್ರಿಯವಾದಾಗ ಮಾತ್ರ. ಅಷ್ಟು ಜನಕ್ಕೆ ಮೆದುಳು ನಿಷ್ಕ್ರಿಯವಾಗೋದಕ್ಕೆ ಸಾಧ್ಯನಾ?
ಬೇಡ, ಅವ್ರಿಗೆ ನಿಷ್ಕ್ರಿಯ ಆಗ್ಲಿ ಅಂತ ನಾವು ಭಾವಿಸ್ತಾ ಇಲ್ಲ.
ಹರಿಸೋದು ಬೇಡ, ಹಾರೈಸೋದು ಬೇಡ.
ಬೇಡ. 10,000 ಜನ ಏನು ಅಂಗಾಂಗ ಕೊಡ್ಲಿಕ್ಕೆ ಮನ್ಸು ಮಾಡಿದಾರಲ್ಲ. ಈಗ ನಾವ್ ಯಾವತ್ತೋ ಸತ್ತೋಗ್ತೀನಿ ಅಂತ ಇಟ್ಕೊಳ್ಳಿ, ಅವಾಗ ನಾನ್ ನ್ಯಾಚುರಲ್ ಆಗೇ ಸಾಯ್ಬೋದು, ನಾನು ಆಕ್ಸಿಡೆಂಟ್ ಆಗೇ ಸಾಯ್ಬೋದು, ಅಥವಾ ನನ್ನ ಮೆದುಳಲ್ಲಿ ರಕ್ತಸ್ರಾವ ಆಗಿ ಟಕ್ ಅಂತ ಸತ್ತೋಗ್ಬಿಡ್ಬೋದು ಅಲ್ವಾ?
ಹ್ಮ್
ಸೊ ಆ ತರ ಸತ್ತೋದಾಗ ಅನವಶ್ಯಕವಾಗಿ ಸುಟ್ಟಾಕುವುದರ ಮೂಲಕ, ಹೂತು ಹಾಕುವುದರ ಮೂಲಕ ಅಂಗಾಂಗಗಳು ಮಣ್ಣಲ್ಲಿ ಮಣ್ಣಾಗುವುದನ್ನು ತಪ್ಪಿಸಲು ಈ ಪ್ಲೆಡ್ಜಿಂಗು.
ಹ್ಮ್ ಹ್ಮ್
ನಮ್ಗೆ ಏನಾದ್ರೂ ಆಗ್ಲಿ, ನಾವು ರೋಡಲ್ಲಿ ಹೋಗ್ಬೇಕಾದ್ರೆ ಆಕ್ಸಿಡೆಂಟ್ ಆಗಿ ಸಾಯ್ಲಿ ಅಂತ ಯಾವ ಮನುಷ್ಯನು ಪ್ಲೆಡ್ಜ್ ಮಾಡಲ್ಲ, ಅರ್ಥ ಆಯ್ತಲ್ಲ? ಇದೇನಾಗುತ್ತೆ, ಯಾವತ್ತೋ ಒಂದ್ ದಿವಸ ಸಾವು ಯಾರಿಗ್ ಬರ್ತದೆ? ನಮ್ಮ ಹಿರಿಯರು ಹೇಳ್ತಾ ಇರ್ತಾರೆ, ಇವಾಗ ತಿನ್ನ ಅನ್ನ ನಮ್ದು, ಮುಂದಿನ ಅನ್ನ ದೇವ್ರದು ಅಂತ.
ಯಾರಿಗೆ ಬರುತ್ತೆ, ಹೇಗೆ ಬರುತ್ತೆ ಗೊತ್ತಾಗಲ್ಲ. ಹ್ಮ್ ಹ್ಮ್
ಅಂದ್ರೆ ದೇವ್ರು ಕೊಟ್ರೆ ಮಾತ್ರ ನಾನು ರಾತ್ರಿ ಡಿನ್ನರ್ ಮಾಡಕ್ ಸಾಧ್ಯ ಇವಾಗ ಅಲ್ವಾ?
ಹ್ಮ್ ಹ್ಮ್
ಸೊ ಯಾವಾಗ ಸಾವು ಬರುತ್ತೋ ಅವಾಗ ನಮ್ಮ ಅಂಗಾಂಗಗಳು ಪ್ರಯೋಜನಕ್ಕೆ ಬರ್ಲಿ ಎನ್ನೋ ಒಂದು ಉದ್ದೇಶದಿಂದ ಇದನ್ನ ಪ್ಲೆಡ್ಜ್ ಮಾಡೋದು.
ಪ್ರತಿಜ್ಞೆಯನ್ನು ಮಾಡಿದ್ದಾರೆ ಯಾರೋ ಒಬ್ಬ ವ್ಯಕ್ತಿ, ನಾನೇ ಈಗ ಪ್ರತಿಜ್ಞೆಯನ್ನ ಮಾಡಿದ್ದೀನಿ, ಸತ್ತ ನಂತರ ನನ್ನ ಅಂಗಾಂಗಗಳನ್ನ ದಾನ ಮಾಡ್ತೀನಿ ಅಂತ. ಈ ವಿಷಯ ಕುಟುಂಬದವರಿಗೆ ಗೊತ್ತಾಗೋದು ಬಹಳ ಮುಖ್ಯ.
ಹೌದು, ಬಹಳ ಮುಖ್ಯ. ಯಾಕೆಂದ್ರೆ ನಾವು ಈಗ ತಾನೇ ಒಂದು 2 ತಿಂಗಳ ಹಿಂದೆ ಅಲ್ಲೇನಾಗಿದೆ, ಅಂಗಾಂಗ ದಾನ ಮಾಡ್ಬಿಟ್ಟಿದ್ದಾರೆ. ಯಾರು ಅವರ ಯಾರು ಸತ್ತೋಗಿದಾರೋ ಅವರು ಪ್ಲೆಡ್ಜ್ ಮಾಡ್ಬಿಟ್ಟಿದ್ದಾರೆ.
ಒಬ್ಬ ವ್ಯಕ್ತಿ,
ಆದ್ರೆ ಹೆಂಡತಿ ಒಪ್ಲಿಲ್ಲ. ಅರ್ಥ ಆಯ್ತಲ್ಲ?
ಅಂದ್ರೆ ಕುಟುಂಬದ ಒಪ್ಪಿಗೆ ಇಲ್ಲದೆ ನೀವು ಅಂಗಾಂಗಗಳನ್ನ ತೆಗೆದುಕೊಳ್ಳುವ ಹಾಗಿಲ್ಲ.
ಹೌದೌದು. ಅಲ್ಲ, ಫಸ್ಟ್ ಡಿಗ್ರಿ ರಿಲೇಟಿವ್ಸ್ ಅಂತ ಇರ್ತಾರೆ, ಗಂಡ, ಹೆಂಡತಿ, ಮಗ, ಮಗಳು, ತಂದೆ ತಾಯಿ, ಆ ತರ ಎಲ್ಲ. ಅವರು ಎಷ್ಟೊಂದ್ಸಲ ಸತ್ತೋದ್ಮೇಲೆ ಒಪ್ಪೋದಿಲ್ಲ, ಭಾವನಾತ್ಮಕ ಕಾರಣಗಳಿಂದ ಇರ್ಬೋದು ಆ ತರ.
ಹ್ಮ್
ಅವಾಗ ನಾವು ಕುಟುಂಬದವರ ಭಾವನೆಗಳಿಗೆ ಬೆಲೆ ಕೊಡ್ತೀವಿ. ಅದೇ ರೀತಿ ಎಷ್ಟೊಂದ್ಸಲ ಏನಾಗುತ್ತೆ, ಏನು ಪ್ಲೆಡ್ಜ್ ಮಾಡದಲೆ, for example road traffic accident ನೋಡಿ, ಇಲ್ಲಿ ಹೆಲ್ಮೆಟ್ ಧರಿಸೋದು ಬಹಳ ಮುಖ್ಯ.
ಹ್ಮ್ ಹ್ಮ್
ಇದು ಒಂದಕ್ಕೊಂದು ಲಿಂಕ್ ಇರುವ ಕಾರ್ಯಕ್ರಮ.
ಹ್ಮ್
ನಮ್ಗೆ ಬ್ರೈನ್ ಡೆತ್ ಆಗ್ಲಿ ಅಂಗಾಂಗ ಸಿಗ್ಲಿ ಅಂತ ನಾವು ಯಾರು ಕಾಯೋದಿಲ್ಲ. ರೋಡ್ ಸೇಫ್ಟಿ ಬಹಳಷ್ಟು ಮುಖ್ಯ. ನಮಗೆ ಸಿಗುವ ಬ್ರೈನ್ ಡೆತ್ ಪ್ರಕರಣಗಳಲ್ಲಿ, ಮೆದುಳು ನಿಷ್ಕ್ರಿಯಗೊಂಡ ಪ್ರಕರಣಗಳಲ್ಲಿ ಆಕ್ಸಿಡೆಂಟೇ ಮೊದಲ ಕಾರಣ.
ಹ್ಮ್ ಹ್ಮ್ ಹೆಲ್ಮೆಟ್ ಹಾಕಿರಲ್ಲ, ಆಕ್ಸಿಡೆಂಟ್ ಆಗುತ್ತೆ, ತಲೆಗೆ ಮೊದಲು ಪೆಟ್ಟು ಬೀಳುತ್ತೆ.
ಹೌದೌದು, ಏಟ್ ಬೀಳುತ್ತೆ. ಅವಾಗ ಏನಾಗುತ್ತೆ, ಮೆದುಳು ನಿಷ್ಕ್ರಿಯ ಆಗ್ಬಿಟ್ಟಿರ್ತದೆ. ನಾವು ಆಸ್ಪತ್ರೆಯಲ್ಲಿ ವಿಜ್ಞಾನ ಮುಂದುವರೆದಿರೋದ್ರಿಂದ ವೆಂಟಿಲೇಟರ್ ಮೇಲೆ ಅವರು ಬದುಕಿರ್ತಾರೆ. ಅದು ಕೂಡ ಒಂದು ಮನುಷ್ಯನ ಮೆದುಳು ನಿಷ್ಕ್ರಿಯ ಆಗಿದೆ ಅಂತ ಘೋಷಿಸಲು ಟೀಮ್ ಇರುತ್ತೆ.
ಹ್ಮ್ ಹ್ಮ್
ಆ ಟೀಮ್ 2 ಬಾರಿ ಟೆಸ್ಟ್ ಮಾಡ್ತಾರೆ, 6 ಗಂಟೆಗಳ ಅಂತರದಲ್ಲಿ. 2 ಬಾರಿ ಕೂಡ ಅವನು ಸ್ವತಃವಾಗಿ ಉಸಿರಾಡಲು ಸಾಧ್ಯ ಇಲ್ಲ, ಸ್ವತಃವಾಗಿ ಅವನ ಹೃದಯ ಬಡ್ಕೊಳ್ಳೋದಿಲ್ಲ. ಈ ಏನು ಮೆಷಿನ್ಗಳ ಸಹಾಯದಿಂದ ಮಾತ್ರನೇ ಬಡ್ಕೋಬೇಕು ಅಥವಾ ಉಸಿರಾಡಬೇಕು. ಮೆದುಳು ಪೂರ್ಣ ನಿಷ್ಕ್ರಿಯ ಆಗಿದೆ ಅಂದಾಗ ವೈಜ್ಞಾನಿಕವಾಗಿ brain dead person is equal to the real dead.
ಹಾ ಹಾ
ಜನ ಏನ್ ಮಾಡ್ತಾರೆ, ಅಕ್ಕಪಕ್ಕ ಮಲಗಿರ್ತಾರಲ್ಲ, ಅವರ ನೆಂಟರಿರ್ತಾರೆ, ಅದು ಸಹಜ, ಮನುಷ್ಯನ ಸಹಜ ಗುಣ.
ಅಂದ್ರೆ ಬದುಕಿದ್ದು ಸತ್ತಂತೆ ಅಂತ ಹೇಳ್ತೀರಾ ಹಾಗಿದ್ರೆ?
ಹೌದೌದು, ಅದೇನಾಗ್ತದೆ, ಎಚ್ಚರ ಆಗ್ಬೋದೇನೋ ಅಂತ ಕಾಯ್ತಾ ಇರ್ತಾರೆ. ಆದ್ರೆ ಕೆಲವರು ತುಂಬಾ ಟೆಸ್ಟ್ ಇದಾವೆ, ಆಪ್ನಿಯಾ ಟೆಸ್ಟ್ ಅಂತ ಇದೆ, ಕಿವಿ ಒಳಗಡೆ ಎಲ್ಲ ನಾವು ಟೆಸ್ಟ್ ಮಾಡ್ತೇವೆ. 6 ಗಂಟೆಗಳ ಅಂತರದಲ್ಲಿ ಪೂರ್ತಿ ಟೀಮ್, ಅನಸ್ಥೆಟಿಸ್ಟ್, ಟ್ರೀಟಿಂಗ್ ಫಿಸಿಷಿಯನ್, ಮತ್ತೆ ಅವ್ರು ಯಾರು ನೋಡ್ಕೊತಾ ಇರ್ತಾರೆ ಅವರೆಲ್ಲ, ನ್ಯೂರಾಲಜಿಸ್ಟು, ಅವರೆಲ್ಲ ಹೋಗಿ ಇದು ಹೌದು, ಮತ್ತೆ ಪುನಶ್ಚೇತನ ಆಗಲು ಸಾಧ್ಯವಿಲ್ಲ ಮೆದುಳು ಅಂತ ಒಂದು ಪ್ರೂವ್ ಮಾಡ್ತಾರೆ. ಆ 6 ಗಂಟೆ.
ಅವರು ಘೋಷಣೆ ಮಾಡಿದ ನಂತರವೇ ಅಂಗಾಂಗ ದಾನ ಮಾಡೋದಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದೀರಾ.
ಹೌದು ಹೌದು, ಬ್ರೈನ್ ಡೆತ್ ಕಮಿಟಿ ಅಂತ ಇರುತ್ತೆ. ಅದು ಇದು ನಿಜವಾದ ಬ್ರೈನ್ ಡೆತ್ ಆಗಿದೆ ಅಂತ 6 ಗಂಟೆಗಳ ಅಂತರದಲ್ಲಿ 2 ಬಾರಿ ಘೋಷಿಸಿದಾಗಲೇ ಮಾತ್ರನೇ ಅಂಗಾಂಗ ದಾನ ಮಾಡಕ್ ಸಾಧ್ಯ.
ಈ ಅಂಗಾಂಗ ದಾನ ಮಾಡೋದಕ್ಕೆ ಏನಾದ್ರೂ ವಯಸ್ಸಿನ ಮಿತಿ ಇದೆಯಾ?
ಇಲ್ಲ, ಇಲ್ಲಿ ನೋಡಿ, ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮಗು ಕೂಡ ಅಂಗಾಂಗ ದಾನ ಮಾಡಿದೆ.
ಹಾ ಹಾ
ಅದು ಎಷ್ಟೊಂದು ಮಗು ಮಕ್ಕಳ ಬಾಳಿಗೆ ಜೀವನ ಕೊಟ್ಟಿದೆ.
ಹಾ
ಅದೇ ರೀತಿ 65 ವರ್ಷ ಆಗಿರೋರು ಕೂಡ ಅಂಗಾಂಗ ದಾನ ಮಾಡ್ತಾರೆ. ವಯಸ್ಸಿನ ಮಿತಿ ಇಲ್ಲ, ಮಾಡ್ಬೋದು,
ಯಾರು ಬೇಕಾದ್ರೂ ಮಾಡ್ಬೋದು. ಈ ಪ್ರತಿಜ್ಞೆ ಮಾಡೋದಕ್ಕಂತೂ ವಯಸ್ಸಿನ ಮಿತಿ ಇಲ್ವೇ ಇಲ್ಲ.
ಮಿತಿ ಇಲ್ಲ, ಅಂಗಾಂಗ ದಾನಕ್ಕೂ ಮಿತಿ ಇಲ್ಲ. ಆದ್ರೆ ನಾವು ಮಾನಸಿಕ ಅಸ್ವಸ್ಥರೆಲ್ಲ ಇರ್ತಾರಲ್ಲ, ಅಕಸ್ಮಾತ್ ಅವರು ಕೊಟ್ಟಾಗ ಅದು ಸನ್ನಿವೇಶಗಳನ್ನ ನೋಡಿಕೊಂಡು ಕಾನೂನಾತ್ಮಕವಾಗಿ ಅವ್ರು ಸರಿ ಇದ್ರೆ ಮಾತ್ರನೇ ಕೊಡೋದು.
ಈಗ ಅಂಗಾಂಗ ದಾನವನ್ನ ಮಾಡೋದಕ್ಕೆ ಆ ವ್ಯಕ್ತಿಗೆ ಏನೆಲ್ಲ ಅರ್ಹತೆಗಳು ಇರಬೇಕು? ಯಾವ್ದಾದ್ರೂ ಕಾಯಿಲೆಗಳಿರಬಾರ್ದಾ? ಆ ಥರ ಏನಾದ್ರೂ ಇದೆಯಾ?
ಇಲ್ಲ, ಆ ಥರ ಏನಿಲ್ಲ. ನಿಮಗೆ ಆಶ್ಚರ್ಯ ಆಗ್ಬೋದು, ಕೆಲವು ಕ್ಯಾನ್ಸರ್ ಅಲ್ಲಿ ಟ್ರೀಟ್ಮೆಂಟ್ ಅಲ್ಲಿ ಇರ್ತಾರೆ, ಅವರು ಕೂಡ ರೀಸೆಂಟ್ ಆಗಿ ನಮ್ಮ ಕರ್ನಾಟಕದಲ್ಲೇ ಆಗಿದೆ. ಅವ್ರು ಕ್ಯಾನ್ಸರ್ ಚಿಕಿತ್ಸೆಯಲ್ಲಿದ್ರು, ಅದಕ್ಕೆ ಒಂದು ಟೀಮ್, ಒಂದು ಎಕ್ಸ್ಪರ್ಟ್ಸ್ ಕಮಿಟಿ ಅಂತ ಇರುತ್ತೆ. ಅದೇನಾಗುತ್ತೆ, ಕೆಲವು ಕ್ಯಾನ್ಸರ್ಗಳಲ್ಲಿ ಕಿಡ್ನಿಗೆ ಏನು ಆಗಿರಲ್ಲ, ಲಿವರ್ಗೆ ಏನು ಆಗಿರಲ್ಲ, ಅದಕ್ಕೆ ಲಿವರ್ ಅಡ್ವೈಸರಿ ಕಮಿಟಿ ಅಂತ ಇದೆ, ಲಂಗ್ ಅಡ್ವೈಸರಿ ಕಮಿಟಿ ಅಂತ ಇದೆ, ಹಾರ್ಟ್ ಅಡ್ವೈಸರಿ, ಇದರಲ್ಲೆಲ್ಲ ಎಕ್ಸ್ಪರ್ಟ್ಸ್.
ಹ್ಮ್ ಹ್ಮ್
ನಿಮಗೆ ಗೊತ್ತಿದೆ, ಬ್ಯಾಂಗ್ಳೂರು ಮೆಡಿಕಲ್ ಟೂರಿಸಂಗೆ ನಂಬರ್ 1 ಆಗಿದೆ. ಹೊರದೇಶಗಳಿಂದ ಬಂದು ಇಲ್ಲಿ ಆರ್ಗನ್ ಹಾಕ್ಸ್ಕೋತಾರೆ, ಆಯ್ತಾ?
ಹೌದು.
ಸೊ ಆದ್ರೆ ಆರ್ಗನ್ ದಂಧೆ ಇಲ್ಲ ಅಲ್ಲಿ. ಏನಂದ್ರೆ ಯಾವುದೇ ಅಂಗಾಂಗಗಳು ಮಾರಾಟಕ್ಕಿಲ್ಲ. ಅತ್ಯಂತ ಪಾರದರ್ಶಕವಾಗಿ ಅಂಗಾಂಗಗಳನ್ನ ನಾವು ಕಾಯ್ದೆ ಪ್ರಕಾರ ಕೊಡ್ತಾ ಇರ್ತೇವೆ.
ಅಂದ್ರೆ ಸುಮ್ಮನೆ ಹೋಗಿ ನನ್ಗಿವಾಗ ನನ್ನ ಮಗನ್ಗೇನೋ ಆಗಿದೆ, ನಮ್ಗೆ ಅಂಗಾಂಗ ದಾನ ಬೇಕು ಅಂತಂದ್ರೆ ಸಿಗೋದಿಲ್ಲ.
ನನ್ಗೆ 10 ಲಕ್ಷ ಇದೆ, ಕಿಡ್ನಿ ಕೊಡಿ, ಸಿಗಲ್ಲ.
ದುಡ್ಡಿದ್ರು ಸಿಗೋದಿಲ್ಲ.
ದುಡ್ಡಿದ್ರು ಸಿಗಲ್ಲ, ಶಿಫಾರಸ್ ಇದ್ರು ಸಿಗಲ್ಲ. ಮತ್ತೆ ಏನಾಗಿದೆ ಅಂದ್ರೆ, ಇಲ್ಲಿ ವಾಟ್ಸಪ್ ಅಲ್ಲೆಲ್ಲ ನಿಮ್ಗೆ ಎಷ್ಟೊಂದ್ ಸಲ ಬರ್ತಾ ಇರ್ತದೆ, ಏನು ಸೋಷಿಯಲ್ ಮೀಡಿಯಾದಲ್ಲಿ ಮೆಸೇಜ್ಗಳು, ಏನಂತ, ಕಿಡ್ನಿ ಮಾರಾಟಕ್ಕಿದೆ, ಕಿಡ್ನಿ ಬೇಕಾಗಿದ್ದರೆ ಈ ನಂಬರ್ ಅನ್ನು ಸಂಪರ್ಕಿಸಿ, ಎ ಪಾಸಿಟಿವ್ ಕಿಡ್ನಿ ಸಿಗುತ್ತಾ ಇದೆ, ಇವೆಲ್ಲ ಸುಳ್ಳು ಮೆಸೇಜ್ಗಳು. ಇದನ್ನ ಯಾರು ನಂಬಕೂಡ್ದು,
ಅಂದ್ರೆ ಅಂಗಾಂಗ ದಾನ ಬೇಕು ಅಂತಂದವರು ನಿಮ್ಮಲ್ಲಿ ನಿಮ್ಮ ಜೀವ ಸಾರ್ಥಕತೆಯಲ್ಲಿ ನೋಂದಾಯಿಸಬೇಕು.
ನೋಂದಾಯಿಸ್ಕೊಳ್ಳೇಬೇಕು.
ಆ ಒಂದು ಸೀನಿಯಾರಿಟಿ ಲೆಕ್ಕದ ಮೇಲೆ ನೀವು ಅವ್ರಿಗೆ ಅಂಗಾಂಗ ದಾನದ ಒಂದು ಒದಗಿಸ್ತೀರಾ.
ಹೌದು ಹೌದು, ಅವರ ಸರದಿ ಪ್ರಕಾರ ಕಾಯ್ದಿರಿಸುವಿಕೆ ಇರ್ತದೆ, ಅವ್ರಿಗೆ ವೇಟಿಂಗ್ ಲಿಸ್ಟ್ ಅಂತ ಇರ್ತದೆ. ಅದ್ರಲ್ಲಿ ಏನಾಗುತ್ತೆ ಗೊತ್ತಾ ನಿಮ್ಗೆ, ಇದ್ರಲ್ಲಿ ಇನ್ನೂ ಒಂದು ಗೂಢಾರ್ಥ ತಿಳಿಸ್ಬೇಕಾಗಿದೆ ನಮ್ಮ ಕೇಳುಗರಿಗೆ.
ಏನಾಗುತ್ತೆ ಅಂದ್ರೆ, ಕಿಡ್ನಿ ನೋಡಿ, ನಾವು ಅವ್ರ ಕಡೆಯವರು, ನಾವು ಇವ್ರ ಕಡೆಯವರು, ನಾವು ಕಿಡ್ನಿ ಎಷ್ಟು 2 ವರ್ಷದಿಂದ ಕಾಯ್ತಾ ಇದೀವಿ ಅಂತ ಬರ್ತಾರೆ. ಕಾಯ್ದ ಮಾತ್ರಕ್ಕೆ ಕಿಡ್ನಿ ಸಿಗೋಲ್ಲ, ಅವ್ರ ಸರತಿ ಬರಬೇಕು. ಕಿಡ್ನಿಗೆ ಯಾತಕ್ಕೆ ಸರತಿಯನ್ನ ಮುಖ್ಯ ಅಂದ್ರೆ, ಕಿಡ್ನಿ ರೋಗಿ chronic renal failure, end stage renal disease ಅಂತ ಇದೆ. ಅದರಲ್ಲಿ ಏನು ಕಿಡ್ನಿ ವೈಫಲ್ಯಕ್ಕೆ ಒಳಗಾಗಿರುವ ಪೇಷಂಟು ಡಯಾಲಿಸಿಸ್ ಮೂಲಕ ಬದುಕಬಹುದು. ಆಯ್ತಲ್ಲ ನಿಮ್ಗೆ? ಸೊ ಅವನು ಬದುಕಬಹುದಾದ ಸಾಧ್ಯತೆ ಡಯಾಲಿಸಿಸ್ ಅಂತ ವಿಜ್ಞಾನ ಕೊಟ್ಟಿರೋದ್ರಿಂದ ನಾವು ಸರತಿ ಸಾಲಿನಲ್ಲೇ ಕೊಡ್ತೇವೆ. ಆದ್ರೆ ಒಂದು ವಿಚಿತ್ರ ನೋಡಿ, ಅದೇ ಲಿವರ್ ಫೇಲ್ಯೂರ್ ಅಲ್ಲಿ ಇದ್ದಾನೆ ಒಬ್ಬ ಮನುಷ್ಯ ಅಂತ ಇಟ್ಕೊಳ್ಳಿ. ಅವನು ಈಗ ಮೊನ್ನೆ ನಾವು ಒಂದು ಕಮಿಟಿ ಇದೆ, ಸ್ಟೇಟ್ ಆಥರೈಸೇಷನ್ ಕಮಿಟಿ ಅಂತ, ರಾಜ್ಯ ಸರ್ಕಾರದ ಅಧಿಕಾರಯುಕ್ತ ಸಮಿತಿ ಅಂತ ಇದೆ. ಅವ್ರ ಎದುರಿಗೆ ಮಂಡಿಸ್ಬೇಕು ಅವರು, ಏನು ಈತ ಚಿಕ್ಕಮ್ಮನ ಮಗ ಕೊಡ್ತಾ ಇದ್ದಾನೆ ಲಿವರು, ಚಿಕ್ಕಮ್ಮ ಕೊಡ್ತಾ ಇದ್ದಾಳೆ ಅಥವಾ ತಂಗಿ ಕೊಡ್ತಾ ಇದ್ದಾಳೆ, ಈ ತರ ಕಮಿಟಿ ಎದುರಿಗೆ ಬರ್ತದೆ. ಅವರು ಹಣದ ಆಮಿಷಕ್ಕೆ ಕೊಡ್ತಾ ಇಲ್ಲ ಅಂತ ನಮ್ಗೆ ಸಾಕ್ಷಿ ಸಿಗುವ ತನಕ ನಾವು ಒಪ್ಪೋದಿಲ್ಲ.
ಓಹೋ, ಅಂದ್ರೆ ಈಗ ಒಬ್ಬ ವ್ಯಕ್ತಿಗೆ,
ಇದು ಲೈವ್ ಡೋನರ್ ಅಲ್ಲಿ, ಜೀವಂತ
ವ್ಯಕ್ತಿಗಳಲ್ಲಿ ಅವರ ಕುಟುಂಬದವರು ಮಾತ್ರ ದಾನ ಮಾಡಬಹುದು.
ಕೊಡಬಹುದು, ಅದು ಯಾವುದೇ ಕಮರ್ಷಿಯಲ್ ದಾನ ಇಲ್ಲ. ಇದು ಆಲ್ಟ್ರೂಯಿಸ್ಟಿಕ್ ಅಂತ ಹೇಳ್ತೀವಿ ಇಂಗ್ಲಿಷ್ ಅಲ್ಲಿ. ನಿಜವಾಗ್ಲೂ ಆ ವ್ಯಕ್ತಿಗೆ ಜೀವನ ಕೊಡಬೇಕು, ಜೀವ ಕೊಡಬೇಕು ಅನ್ನೋ ಉದ್ದೇಶದಿಂದ ಮಾತ್ರನೇ ಅಂಗಾಂಗ ದಾನ ಕೊಡಬಹುದು. ಆ ಕಮಿಟಿ ಎದುರಿಗೆ ಬರುತ್ತೆ, ಅವರ ಬ್ಯಾಂಕ್ ಅಕೌಂಟು, ಅವರ ಪಾಸ್ ಶೀಟು, ಮತ್ತೆ ಪೊಲೀಸ್ ವೆರಿಫಿಕೇಶನ್ ಕೂಡ ಆಗುತ್ತೆ.
ಇಷ್ಟೊಂದೆಲ್ಲ ಕಾನೂನು ಕಾಯ್ದೆಗಳು ಇರಬೇಕಾದ್ರೆ ಅಂಗಾಂಗ ದಾನಕ್ಕೆ ಎಷ್ಟು ಗಂಟೆಯ ಒಳಗೆ ನೀವು ದಾನ ಪಡೆದ ಅಂಗಗಳನ್ನ ಒಬ್ಬ ವ್ಯಕ್ತಿಗೆ ಜೋಡಿಸೋದಕ್ಕೆ ಸಾಧ್ಯ?
ಇದಂತೂ ಬಹಳ ಒಳ್ಳೆ ಪ್ರಶ್ನೆ. ವಿಜ್ಞಾನನ ಚೆನ್ನಾಗಿ ತಿಳ್ಕೊಂಡು,
ಯಾಕೆಂತಂದ್ರೆ ಅದನ್ನ ತಕ್ಷಣ ತಗೊಂಡು ಹಿಂಗ್ ಜೋಡಿಸ್ಬಿಡಕ್ ಆಗೋದಿಲ್ಲ, ಅದೇನು ಆಟದ ಸಾಮಾನಲ್ಲ ಅದು.
ನಿಜವಾಗ್ಲೂ ಕೂಡ. ಯಾಕಂದ್ರೆ ಜೀವಂತ ಇರ್ಬೇಕು ಅಂಗಾಂಗ. ನೋಡಿ, ಕಣ್ಣು ಸತ್ತೋಗ್ಬಿಟ್ಟು 24 ಗಂಟೆ ಇಟ್ಕೊಂಡ್ಬಿಟ್ಟು ಆಮೇಲೆ ದಾನ ಮಾಡಕ್ ಅಂದ್ರೆ ಆಗೋದಿಲ್ಲ. ಅದೇನಿದ್ರು 3-4 ಗಂಟೆ ಒಳಗಡೆ ಅವ್ರು ಬಂದು ತಗೊಂಡೋಗ್ಬಿಡ್ಬೇಕು. ಅದೇ ತರ ಕಿಡ್ನಿ ಕೂಡ, ಕಿಡ್ನಿ ಏನಾಗುತ್ತೆ, ಮೆಷಿನ್ ಮೇಲೆ ಇದ್ರು ಕೂಡ ಅದು 4-5 ಗಂಟೆ ಒಳಗಡೆ ಇನ್ನೊಬ್ರು ಶರೀರಕ್ಕೆ ಹೋದ್ರೆ, ಜೋಡಿಸಿದ್ರೆ ಚೆನ್ನಾಗಿ ಕೆಲಸ ಮಾಡುತ್ತೆ.
ಇನ್ನು ಹೃದಯ ಕೂಡ ಹಾಗೆ ಅಂತ
ಹೃದಯ ಅಂತೂ ಇನ್ನೂ ಬೇಗ, ಪರ್ಫ್ಯೂಷನ್ ಅಂತೀವಿ ನಾವು. ಅದು ಏನು ಜೀವಂತ. ಈಗ ಒಂದು ಹೂವ ಕಿತ್ತು ಬಿಟ್ರೆ ಎಷ್ಟೊತ್ತಾದ್ಮೇಲೆ ಒಣಗೋಗ್ಬಿಡಲ್ವಾ? ಅದೇ ತರ ಹೂವ ಹೇಗೆ ಫ್ರೆಶ್ ಆಗಿರ್ಬೇಕು, ಅದೇ ತರ ಅಂಗಾಂಗಗಳು ಕೂಡ ನಿರ್ಧಾರ ಬೇಗ ತಗೋಬೇಕು ಕುಟುಂಬಸ್ಥರು. ಆದ್ರೆ ಏನಾಗ್ತದೆ, ಆ ನೋವಿಗೊಳಗಾಗಿರ್ತಾರಲ್ಲ, ಅವರ ಆತ್ಮೀಯರನ್ನ ಕಳೆದುಕೊಂಡ ನೋವಿರ್ತದಲ್ಲ, ಆ ಸಮಯದಲ್ಲಿ ಅವರು ನಿರ್ಧಾರ ತಗೊಂಡ್ರೆ ಅದರಲ್ಲಿ ಮಿರಾಕಲ್ಸ್. ಅವ್ರು 8 ಜನರಿಗೆ ಅವ್ರ ಮನೆಯವ್ರನ್ನ ನೋಡ್ಬಿಡ್ಬೋದು.
ಅಂದ್ರೆ ಮನಸ್ಸನ್ನ ಗಟ್ಟಿ ಮಾಡ್ಕೊಂಡು ಬೇರೆಯವರಿಗೆ ನಮ್ಮ ಮನೆಯಲ್ಲಿರುವಂತಹ ಒಬ್ಬ ವ್ಯಕ್ತಿಯಿಂದ ಜೀವದಾನ ಮಾಡಬಹುದು, ಅಷ್ಟು ಜನರ ಪ್ರಾಣವನ್ನ ಉಳಿಸಬಹುದು ಅನ್ನೋದನ್ನ ಅವರಿಗೆ ಮನದಟ್ಟು ಮಾಡಬೇಕು.
ಹೌದೌದು. ಆದ್ರೆ ಇನ್ನೊಂದು ಸಂತೋಷಕರ ಸಂಗತಿ ಏನಂದ್ರೆ, ನಾನೊಬ್ಬ ಡಾಕ್ಟ್ರು, ಆದ್ರೆ ನಮಗೆ ಕೂಡ ಅದನ್ನ ಜೀರ್ಣಿಸಿಕೊಳ್ಳಲು ಅಸಾಧ್ಯವಾದ ಘಟನೆಗಳಲ್ಲಿ ನಮ್ಮ ಸಾರ್ವಜನಿಕರು ಅಂಗಾಂಗ ದಾನ ಮಾಡಕ್ ಮುಂದೆ ಬರ್ತಾ ಇದ್ದಾರೆ.
ನಿಜ
ಮಗಳು ಆಕ್ಸಿಡೆಂಟಲ್ ಸತ್ತೋಗಿರ್ತಾಳೆ, ಬಸ್ ಹತ್ತುವಾಗ ಯಾರೋ ಗುತ್ಕೊಂಡೋಗಿ ಸತ್ತೋಗಿದ್ದಾರೆ, ಎಲ್ಲ ಬಿದ್ದುಬಿಟ್ಟು ತಲೆಗೇಟ. ಆದ್ರೆ ಅಂತ ಸಂದರ್ಭಗಳಲ್ಲೂ ಕೂಡ ಅಂತ ಪೇರೆಂಟ್ಸ್ ಇರ್ಬೋದು, ಅವ್ರು ದಾನ ಮಾಡ್ತಾರೆ ಅಂದ್ರೆ ಅವರು ಬೇರೆಯವರ ಬದುಕಿಗೆ ಬೆಳಕಾಗಕ್ಕೆ ಎಷ್ಟು ಸ್ಥೈರ್ಯ ಉಳ್ಳವರು ಅಂತ ನಾವು ಅವ್ರನ್ನ ಸನ್ಮಾನ ಕೂಡ ಮಾಡಿದ್ದೇವೆ. ಅವರಿಗೆ ನಾವು ಯಾವುದೇ ರೀತಿ ನಮ್ಮ ಕೃತಜ್ಞತೆಗಳನ್ನ ಹೇಳಿದ್ರೆ ಸಾಲೋದಿಲ್ಲ.
ಮಾನ್ಯ ಆರೋಗ್ಯ ಸಚಿವರು ಅಂತ ದಾನಿಗಳನ್ನ ನಾವು ಒಂದು ಆ ಸಮಯದಲ್ಲಿ ಗುರುತಿಸಬೇಕು ಅಂತ ಒಂದು ಚಿಂತನೆ ಕೂಡ ಮಾಡಿದ್ದಾರೆ. ಅವರಿಗೆ ಒಂದು ಪ್ರಮಾಣ ಪತ್ರ ಕೊಡುವುದರ ಮೂಲಕ ಆ ಚಿಂತನೆ ಕೂಡ ಆರೋಗ್ಯ ಇಲಾಖೆಯ ಮುಂದಿದೆ.
ಈ ತರಹ ಅಂಗಾಂಗ ದಾನವನ್ನ ಪಡೆದ ನಂತರ ಆ ಅಂಗಾಂಗಗಳು ಯಾವ ವ್ಯಕ್ತಿಗೆ ಹಾಕಿದ್ದೇವೆ, ಯಾರಿಗೆ ಹೋಗಿದೆ ಈ ಅಂಗಾಂಗಗಳು ಅನ್ನುವುದನ್ನು ನೀವು ಗೋಪ್ಯವಾಗಿಟ್ಟಿರ್ತೀರಾ. ಯಾಕೆ?
ಯಾಕೆ ಅಂದ್ರೆ ನೋಡಿ, ಅದಕ್ಕೊಂದು ಭಾವನಾತ್ಮಕವಾಗಿರ್ತದೆ. ಮತ್ತೆ ನಾವು ಆಲ್ ಟ್ರೂಯಿಸ್ಟಿಕ್ ಅಂತೀವಿ, ಇದಕ್ಕೆ ಕಮರ್ಷಿಯಲ್ ಅದಕ್ಕೊಂದು ಪಿಕ್ಚರ್ ಕೊಡಬಾರ್ದು. ಈಗ ನೋಡಿ, ನಾನ್ ನಿನ್ಗೆ ನನ್ನ ಕಿಡ್ನಿ ತಗೊಂಡು ನಿಮಗೆ ಕೊಟ್ಬಿಟ್ಟಿದ್ದಾರೆ ಅಂದ್ರೆ, ನಾಳೆ ನಾನು ಕಿಡ್ನಿ ಕೊಟ್ಟಿದ್ದೀನಿ ನಿನಗೆ, ಕೊಡಿಲ್ಲ ನನ್ಗೆ 2 ಲಕ್ಷ, ನನ್ನ ಆಸ್ತಿ ಬರೀ, ಏನೇನೋ ಸ್ಟಾರ್ಟ್ ಆಗ್ಬಿಡುತ್ತೆ.
ಹ್ಮ್
ಅರ್ಥ ಆಯ್ತಲ್ಲ?
ಹ್ಮ್ ಹ್ಮ್ ಹ್ಮ್
ಮತ್ತೇನಾಗುತ್ತೆ ಗೊತ್ತಾ, ಆ ಮನುಷ್ಯ ಅಕಸ್ಮಾತ್ ಈಗ ನೀವ್ ಎಷ್ಟೊಂದ್ ಕಡೆ ನೋಡಿರ್ಬೋದು, ಈ ಮಕ್ಳನ್ನ ದತ್ತು ಸಾಕೊಂಡ್ ಅವರೆಲ್ಲೋ ಒಂದೊಂದ್ಸಲ ಬಯಾಲಜಿಕಲ್ ಪೇರೆಂಟ್ಸ್ ಹುಡಿಕೊಂಡೋಗಿ ಆ ಕುಟುಂಬನೇ ನಾಶ ಆಗಿರೋಂಥ ಘಟನೆಗಳಿದಾವೆ.
ಹ್ಮ್
ಸೊ ನಾವು ಇಲ್ಲಿ ಸರೋಗಸಿ ಇರ್ಬೋದು ಅಥವಾ ಈ ತರ ಗೌಪ್ಯತೆ ಕಾಪಾಡುವುದರ ಮೂಲಕ ಸಮಾಜದ ಸ್ವಾಸ್ಥ್ಯ ಕಾಪಾಡಬೇಕು.
ಹ್ಮ್
ಯಾಕಂದ್ರೆ ಅದು ಕೊನೆಗೆ ಎಲ್ಲೋ ಹೋಗ್ಬಿಟ್ಟು ಕಮರ್ಷಿಯಲ್ ಆಗ್ಬಿಟ್ರೆ, ಅರ್ಥ ಆಯ್ತಲ್ಲ? ಸೊ ಹೌದೌದು ಹೌದೌದು, ಯಾರಿಗೂ ಅವ್ರದ್ದು ಯಾವ ಅಂಗಾಂಗ ಯಾರಿಗ ಹೋಗಿದೆ ಅಂತ ಯಾರಿಗೂ ಗೊತ್ತಾಗಲ್ಲ.
ಹಾಗಾಗಿ ಗೌಪ್ಯವಾಗಿ ಇಡ್ತೀರಾ ಅದನ್ನ. ಸೊ ಹಾಗಾಗಿ ಯಾರು ಇದರ ಬಗ್ಗೆ ಸಂಶಯಗಳು ಬೇಡ. ಈಗ ಈ ಅಂಗಾಂಗ ದಾನ ಮಾಡುವಾಗ ಈ ರಕ್ತದ ಗುಂಪನ್ನು ಏನಾದ್ರೂ ನೋಡ್ತೀರಾ?
ಹೌದೌದು,
ಯಾಕೆಂದ್ರೆ ಎಲ್ಲರಿಗೂ ಎಲ್ಲ ಅಂಗಾಂಗಗಳು ಹೊಂದ್ಕೊಳ್ಳುತ್ತವೆ.
ಇಲ್ಲ, ಎಲ್ಲ ಅಂಗಾಂಗಗಳು ಹೊಂದಿಕೊಳ್ಳಲ್ಲ. ಕಿಡ್ನಿಗಂತೂ ಅದೇ ಗ್ರೂಪ್ ಮ್ಯಾಚ್ ಆಗ್ಬೇಕಾಗಿರುತ್ತೆ. ಇನ್ನು ಕೆಲವು ಅಂಗಾಂಗಗಳಿದಾರಲ್ಲ, ಲಿವರ್, ಲಂಗ್ಸು, ಅದನ್ನ ಯೂನಿವರ್ಸಲ್ ರೆಸಿಪಿಯೆಂಟ್ ಅಂತ ಕೂಡ ಇರುತ್ತೆ. ಅದಲ್ಲದಲ್ಲೇ ಬರೀ ಬ್ಲಡ್ ಗ್ರೂಪ್ ನೋಡಲ್ಲ ನಾವು, HLA matching ಅಂತ ಇರ್ತದೆ, ಬೇರೆ ತರ ಕ್ರಾಸ್ ಮ್ಯಾಚಿಂಗ್ ಇರುತ್ತೆ.
ಹ್ಮ್ ಹ್ಮ್
ಅದನ್ನೆಲ್ಲ ನೋಡಿ ಸೈಂಟಿಫಿಕ್ ಆಗಿ ಎಕ್ಸ್ಪರ್ಟ್ಸ್ಗಳು, ಲಿವರ್ ಎಕ್ಸ್ಪರ್ಟ್ಸ್, ಲಂಗ್ ಅವ್ರು ನಿರ್ಧಾರ ಮಾಡ್ತಾರೆ. ಕಿಡ್ನಿಗಂತೂ ಅವ್ರವ್ರ ಬ್ಲಡ್ ಗ್ರೂಪೇ ಮ್ಯಾಚ್ ಆಗ್ಬೇಕಾಗಿರುತ್ತೆ.
ಯಾವ ಯಾವ ಅಂಗಗಳಿಗೆ ಎಷ್ಟೆಷ್ಟು ಗಂಟೆಗಳ ಅವಧಿ ಬೇಕಾಗುತ್ತೆ ದಾನ ಮಾಡೋದಕ್ಕೆ?
ದಾನ ಅಂದ್ರೆ ನೋಡಿ, ಅದು ಮಾಮೂಲಿಯಾಗಿ ಒಂದು ಬ್ರೈನ್ ಡೆತ್ ಆದ್ಮೇಲೆ 2-3 ಅವರ್ಸ್ ಒಳಗಡೆ ಅಂಗಾಂಗ ತೆಗೆದ್ಬಿಟ್ಟು ಅವ್ರ ಟೀಮ್ ಇರುತ್ತೆ, ಆರ್ಗನ್ ರಿಟ್ರೀವಲ್ ಟೀಮ್ ಅಂತ, ಅದನ್ನ ಹಾರ್ವೆಸ್ಟಿಂಗ್ ಟೀಮ್ ಅಂತಾನೂ ಕರಿಬಹುದು.
ಹ್ಮ್ ಹ್ಮ್
ಅವ್ರು ಬಂದು ಅವ್ರವ್ರ ಎಕ್ಸ್ಪರ್ಟ್ಸೇ ಅದನ್ನ ಯಾವ ರೀತಿಯಲ್ಲಿ ತಗೋಬೇಕು, ಮತ್ತೆ ಯಾವ ಅದು ಸುತ್ತ ಒಂದು ಇದಿರುತ್ತೆ ಲಿಕ್ವಿಡ್, ಆ ಲಿಕ್ವಿಡ್ ಕೂಡ ಸ್ಪೆಷಲ್ ಲಿಕ್ವಿಡ್ ಅದು, ಅದನ್ನ ಆರ್ಗನ್ ಜೀವಂತ ಇಡ್ಲಿಕ್ಕೆ. ಈಗ ನೀವು ನೋಡ್ತಾ ಇರ್ಬೋದು, ಜನಸಾಮಾನ್ಯರು ಎಲ್ಲರೂ ಬೆಳ್ ಕಟ್ ಮಾಡ್ಕೊಬಿಟ್ರೆ ಐಸ್ ಒಳಗಡೆ ಹಾಕೊಂಡು ತಂದು ಬೆರಳನ್ನ ಜೋಡಿಸಿಕೊಂಡಿರೋರು ಇದಾರೆ.
ಹ್ಮ್ ಅಲ್ಲಿ ಬಿದ್ದೋದ್ರು ಕೂಡ ಅದನ್ನ ತಗೊಂಡ್ಬರ್ತಾರೆ ಜೋಡಿಸಿ ಮತ್ತೆ ಅಂತ.
ಬರ್ತಾ ಅದು ಸ್ಟೆಮ್ ಸೆಲ್ ಇರುತ್ತೆ, ಅದನ್ನ ಮತ್ತೆ ರೂಟ್ ಮಾಡಬಹುದು.
ಹಾ
ಅಷ್ಟು ಅರಿವು ನಮ್ಮ ಜನಸಾಮಾನ್ಯರಿಗಿದೆ. ಅದೇ ರೀತಿ ಅಂಗಾಂಗ ಕೂಡ ಅದು ಜೀವಂತ ಇರಬೇಕು. ಅಂಗಾಂಗ ಅಂದ್ರೆ ಅದಕ್ಕೊಂದು ಸ್ಪೆಷಲ್ ಲಿಕ್ವಿಡ್ ಇರುತ್ತೆ, ಟೈಮ್ ಇದೆ. ಅದಕ್ಕೆ ನೋಡಿ ಹೆಲಿಕಾಪ್ಟರ್ ಅಲ್ಲಿ ಕೂಡ ಅಂಗಾಂಗನ ಶಿಫ್ಟ್ ಮಾಡ್ತೀವಿ. ಮತ್ತೆ ಗ್ರೀನ್ ಕಾರಿಡಾರ್ ಅಂತ ನಮ್ಮ ಟ್ರಾಫಿಕ್ ಇಲಾಖೆ, ನಮ್ಮ ಆರಕ್ಷಕರು ನಮ್ಗೆ ಎಕ್ಸ್ಪೋರ್ಟ್ ಮಾಡ್ಕೊಟ್ಬಿಡ್ತಾರೆ, ರಹದಾರಿ ಮಾಡ್ಕೊಟ್ಬಿಡ್ತಾರೆ.
ಹಾ ಹಾ
ಈ ಏರ್ಪೋರ್ಟ್ಗಳಲ್ಲಿ ಕೂಡ ನಮ್ಗೆ ಗ್ರೀನ್ ಪಾತ್ ಮಾಡ್ಕೊಡ್ತಾರೆ.
ಹೌದು.
ಅಂದ್ರೆ ಟೈಮ್ is A factor.
ಹಾಗಾಗಿ ಆದಷ್ಟು ಬೇಗ ವ್ಯಕ್ತಿ ಮೆದುಳು ನಿಷ್ಕ್ರಿಯವಾದ ಕ್ಷಣದಲ್ಲಿ ಕುಟುಂಬದವರು ತೆಗೆದುಕೊಳ್ಳುವಂತಹ ನಿರ್ಧಾರ ಬಹಳ ಮುಖ್ಯ ಆಗುತ್ತೆ ಅಂತ ಹೇಳ್ತೀರಾ.
ಹೌದು, ಅಂದ್ರೆ ಮೆದುಳು ನಿಷ್ಕ್ರಿಯ ಘೋಷಿಸಕ್ಕೆ 6 ಅವರ್ಸ್ ಬೇಕು. ಮತ್ತೆ ಆ ಬ್ರೈನ್ ಡೆತ್ ಕಮಿಟಿ ಘೋಷಿಸಿದ್ಮೇಲೆ, ಅಂದ್ರೆ ನಾನು ಹೇಳಿದ್ನಲ್ಲ 6 ಗಂಟೆಗಳ ಬೇಕಾಗ ನಿರ್ಧಾರ ಮಾಡೋದು ಅಂದ್ರೆ ಸುಲಭ ಅಲ್ಲ, ಅದು ಭಾವನಾತ್ಮಕ ಅಟ್ಯಾಚ್ಮೆಂಟ್ ಇರುತ್ತೆ.
ಆ ಕುಟುಂಬಕ್ಕೂ ಅಷ್ಟು ಸಮಯ ಬೇಕಾಗುತ್ತೆ. ಹೌದು ಹೌದು ಹೌದು.
ಅದ್ರಲ್ಲಿ ನಿಮ್ಗೆ ಇನ್ನೂ ಒಂದು ಸಂಗತಿ ಹೇಳ್ಬೇಕಂದ್ರೆ ಕಣ್ಣನ್ನ ಬೇಗ ದಾನ ಮಾಡ್ತಾರೆ ಜನ. ಯಾಕೆ ಅಂದ್ರೆ ಕಣ್ಣನ್ನ ಟೆಕ್ನಿಷಿಯನ್ ಬಂದ್ ತೆಗಿತಾರೆ, ಮತ್ತೆ ಅಲ್ಲಿ ಪ್ಲಾಸ್ಟಿಕ್ ಐಬಾಲ್ ಹಾಕಿ ಯಾವುದೇ ರೀತಿಯ ವಿಕಾರ ಆಗದ ರೀತಿಯಲ್ಲಿ ಅವ್ರೇನ್ ಮಾಡ್ತಾರೆ, ಒಂದು ಮುಖವನ್ನು ಅವರು ರೆಡಿ ಮಾಡಿ ಕೊಟ್ಟು ಹೋಗ್ತಾರೆ. ಅದು ಅಷ್ಟು ಎಮೋಷನಲಿ ಅಟ್ಯಾಚ್ ಅಲ್ಲ ಅಂತ ಪ್ರೂವ್ ಆಗಿದೆ. ಅದೇ ನೀವು ಲಿವರ್ ದಾನ ಮಾಡಿ, ಚರ್ಮ ಕೊಡಿ, ಈಗ ಡೆಡ್ ಬಾಡಿ ಚರ್ಮ ಕೊಡ್ಬೋದು, ಅಂಗಾಂಶಗಳು ಅದು ಏನು ರಜ್ಜುಗಳು ಅಂತ ಕರಿತೇವೆ, ಸ್ನಾಯು ರಜ್ಜುಗಳು ಅಂತ.
ಹ್ಮ್ ಹ್ಮ್
ಟಿಶ್ಯೂ ಕೊಡಿ ಅಂದಾಗ ಚರ್ಮನ ಹಿಂಗೆ ಗೀಚ್ಬಿಟ್ಟು ತಗೊಂಡ್ಬಿಡ್ತಾರಲ್ಲ ಅಂತ ನಿರಾಕರಿಸ್ಬಿಡ್ತಾರೆ. ಸೊ ಕಣ್ಣು ದಾನವನ್ನ ಎಷ್ಟು ಚೆನ್ನಾಗಿ ನಮ್ಮ ಸಾರ್ವಜನಿಕರು ಮಾಡ್ತಾ ಇದ್ದಾರೆ, ಅದೇ ರೀತಿ ಚರ್ಮ ದಾನ ಮಾಡಿದ್ರೆ ಸುಟ್ಟ ಗಾಯಗಳಿಂದ ನರಳ್ತಾ ಇರೋರಿಗೆ ಅದೊಂದು ಜೀವಂತ ವರದಾನ. ಅದೇ ರೀತಿ ಇನ್ನೂ ಆಶ್ಚರ್ಯ ಅಂದ್ರೆ ನಿಮ್ಗೆ ಕಿವಿ ಒಳಗಡೆ ಸಣ್ಣ ಸಣ್ಣ 3 ಮೂಳೆ ಇದಾವೆ, ಚಿಕ್ಕ ಹೌದು, ಕಿವಿ ಕೇಳಿಸ್ಲಿಕ್ಕೆ ಮಾಡ್ಲಿಕ್ಕೆ ಚಿಕ್ಕ ಚಿಕ್ಕ ಮೂಳೆಗಳು, ಅವು ಸತ್ತಾಗ ಎಷ್ಟೊಂದು ಅವರ್ಸ್ ತನಕ ದಾನ ಮಾಡ್ಬೋದು.
ಹೌದು, ಬಹಳ ಮುಖ್ಯವಾದದ್ದು. ಹಾ ಹಾ ಹಾ
ನಮ್ ಜನಕ್ಕೆ ಇದು ಗೊತ್ತಾದ್ರೆ ಮಾಡ್ತಾರೆ ಅಂತ ಅನ್ಸುತ್ತೆ ನನ್ಗೆ. ಈ ತರ ಕಿವಿ ಕಿವಿಡಿ ಇರೋರ್ಗೆಲ್ಲ, ಮತ್ತೆ ಸ್ನಾಯು ರಜ್ಜುಗಳು, ಮತ್ತೆ ಬೋನ್ ಕೂಡ ಮಾಡ್ಬೋದು, ಮತ್ತೆ ಚರ್ಮ ಒಂದು ಅಂಗಾಂಶ, ಚರ್ಮ ಕೂಡ ಮಾಡ್ಬೋದು.
ಹ್ಮ್
ಎಷ್ಟೊಂದ್ಸಲ ಈ ತರ ಅಂಗಾಂಗನೇ ಅನ್ಕೊಂಡು ನಾವು ವಿಫಲ ಆಗೋ ಬದಲು ಅಂಗಾಂಶಗಳತ್ತ ಕೂಡ ಮುಖ ಮಾಡಿದಲ್ಲಿ ಈ ನರಳುತ್ತಿರೋ ಬಾಳಿಗೆ ಬೆಳಕಾಗ್ಬೋದು.
ಸಾಕಷ್ಟು ಜನಕ್ಕೆ ಉಪಯೋಗ ಆಗತ್ತೆ. ಆಯ್ತು, ಡಾಕ್ಟರ್ ರಜನಿ ಅವರು ಹೇಳ್ತಾ ಇದ್ದಾರೆ, ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದಾರೆ. ನಾನು ಕೂಡ ಇವತ್ತೇ ಪ್ರತಿಜ್ಞೆಯನ್ನ ಮಾಡಬೇಕು ಅಂತ ಮನಸ್ಸು ಮಾಡಿದೆ. ನಾನು ಏನ್ ಮಾಡ್ಬೇಕು, ಎಲ್ಲಿ ಹೋಗ್ಬೇಕು?
ನಮ್ಮ ಅಲ್ಲಿ 2 ತರ ಅಂಗಾಂಗ ದಾನ ಮಾಡ್ಬೋದು, ಪ್ಲೆಡ್ಜ್ ಮಾಡ್ಬೋದು. ಒಂದು ಜೀವ ಸಾರ್ಥಕತೆ ಅಂತ ವೆಬ್ಸೈಟ್ ಇದೆ, ಅದು ನಮ್ಮದೇ QR code ಇದೆ. ಏನದು ಪ್ಲೆಡ್ಜ್ ಮಾಡ್ಲಿಕ್ಕೆ ಫಾರಂ 7 ಅಂತ ಇರುತ್ತೆ, ಅದ್ರ ಮೂಲಕ ಮಾಡ್ಬೋದು. ಈಗ ನ್ಯಾಷನಲ್ ಟಿಶ್ಯೂ ಟ್ರಾನ್ಸ್ಪ್ಲಾಂಟ್ ಆರ್ಗನೈಸೇಷನ್ ಅಂತ ಇದೆ, ನೋಟೋ ಅಂತ, ಅವ್ರ QR code ಮೂಲಕ ಒಂದು OTP ಬರ್ತದೆ ಅವರ ಮೊಬೈಲ್ಗೆ. ಅದರಲ್ಲೂ ಕೂಡ ಅವರು ಎಲ್ಲದಕ್ಕೂ ದಾನ ಮಾಡ್ಬೇಕಂತ ಟಿಕ್ ಮಾಡೋ ಅವಶ್ಯಕತೆ ಇಲ್ಲ. ಈಗ ನಾನು ಸತ್ತೋದ್ಮೇಲೆ ನಂಗೆ ಬೇರೆ ಅಂಗಾಂಗ ದಾನ ಮಾಡೋಕ್ಕೆ ಇಚ್ಛೆ ಇಲ್ಲ, ಬರೀ ಕಣ್ಣು ಮಾಡ್ತೀನಿ, ಬರೀ ಕಣ್ಣಿಗೆ ಟಿಕ್ ಮಾಡ್ಬೋದು.
ಹ್ಮ್ ಹ್ಮ್
ಸೊ ಅಷ್ಟು ಸಿಂಪಲ್. QR code ಅನ್ನ ಸ್ಕ್ಯಾನ್ ಮಾಡಿಬಿಟ್ಟು ಎಲ್ಲ ಕಡೆ ಈಗ ನಮ್ಮ ಎಲ್ಲಾ ಜಿಲ್ಲಾಸ್ಪತ್ರೆ, ತಾಲೂಕು ಆಸ್ಪತ್ರೆಗಳ ಎಲ್ಲಾ ಕ್ಯಾಶುವಾಲಿಟಿ ವಿಭಾಗದಲ್ಲಿ ನಾವು ಪ್ರದರ್ಶಿಸ್ತಾ ಇದೀವಿ.
QR code ಎಲ್ಲಿರುತ್ತೆ?
ನಮ್ಮ ಜೀವ ಸಾರ್ಥಕತೆ ವೆಬ್ಸೈಟ್ ಅಲ್ಲಿ ಇದೆ ನೋಟೋ QR code ಅಂತ. ಜೀವ ಸಾರ್ಥಕತೆ ಮೂಲಕನೂ ಮಾಡ್ಬೋದು.
ಅಂದ್ರೆ ಜೀವ ಸಾರ್ಥಕತೆ ವೆಬ್ಸೈಟ್ಗೆ ಹೋದ್ರೆ ಅಲ್ಲಿ ನಮಗೆ ಎಲ್ಲ ವಿವರಗಳು ಕೂಡ ಸಿಗುತ್ತೆ.
ಹೌದೌದು, ಸಿಗುತ್ತೆ ಸಿಗುತ್ತೆ.
ಈಗ ಒಬ್ಬ ವ್ಯಕ್ತಿ ಅಂಗಾಂಗ ದಾನಗಳನ್ನ ಮಾಡಿದ್ದಾನೆ ಅಂತಂದ್ರೆ ಆತನ ಕುಟುಂಬಕ್ಕಾಗ್ಲಿ ಅಥವಾ ಆತನಿಗಾಗ್ಲಿ ಏನಾದ್ರೂ ಒಂದು ಪ್ರೋತ್ಸಾಹದಾಯಕ ಸರ್ಟಿಫಿಕೇಟ್ ಅನ್ನ ಕೊಡ್ತೀರಾ? ನೀನ್ ಅಂಗಾಂಗ ದಾನ ಮಾಡಿದೀಯಪ್ಪ, ವೆರಿ ಗುಡ್, ಶಬಾಷ್ ಅನ್ನೋದು ಏನಾದ್ರೂ ಇದೆಯಾ?
ಅದೇ ಹೌದೌದು. ಅಲ್ಲ, ಈಗ ಅವ್ರು ಪ್ಲೆಡ್ಜ್ ಮಾಡಿದಾಗ ಅವ್ರಿಗೆ ಸರ್ಟಿಫಿಕೇಟ್ ಬರುತ್ತೆ. ಆದ್ರೆ ಏನಂದ್ರೆ ಈಗ ನಮ್ಮ ಈಗ ಹೊಸ ಏನು ಒಂದು ಯೋಜನೆ ಏನಂದ್ರೆ, ಹೊಸ ಸರ್ಕಾರದಲ್ಲಿ ನಮ್ಮ ಈಗ ಯಾರಾದ್ರೂ ದಾನ ಮಾಡಿದಾಗ ಅವರ ಕುಟುಂಬದವರಿಗೆ ಒಂದು ಪ್ರಮಾಣ ಪತ್ರ, ಅದು ಪೂರ್ತಿ ಬ್ರೈನ್ ಡೆಡ್ ಆಗಿ ಕೊಟ್ಟಾಗ, ಈಗ ಪ್ಲೆಡ್ಜ್ ಆದಾಗ ಅವ್ರಿಗೆ ಒಂದು ಸರ್ಟಿಫಿಕೇಟ್ ಬಂದೇ ಬರ್ತದೆ.
ಆದ್ರೂ ಕೂಡ ದಾನ ಮಾಡುವುದು ಗೌಪ್ಯವಾಗಿರ್ಬೇಕು, ಗುಪ್ತವಾಗಿರ್ಬೇಕು, ಯಾರಿಗೂ ಗೊತ್ತಾಗ್ಬಾರ್ದು. ಎಡಗೈ ಕೊಟ್ಟಿದ್ದು ಬಲಗೈ ಗೊತ್ತಾಗ್ಬಾರ್ದು ದಾನ ಮಾಡಿದ್ದು ಅಂತ ಕೂಡ ಹೇಳ್ತಾರೆ ಅಲ್ವಾ ಡಾಕ್ಟರ್ ರಜನಿಯವರೇ?
ಹೌದೌದು, ದಾನ ಮಾಡಿದ್ದು ಗೊತ್ತಾಗ್ಬಾರ್ದು ಅಂತ ಇದೆ. ಆದ್ರೆ ಇಲ್ಲಿ ಆರ್ಗನ್ ಪ್ಲೆಡ್ಜಿಂಗ್ ಅಲ್ಲಿ ಏನಾಗ್ತದೆ, ಕುಟುಂಬಸ್ಥರಿಗೆ ದಾನ ಮಾಡಿದ್ ಗೊತ್ತಿರ್ಲಿಲ್ಲ ಅಂದ್ರೆ ಅಂಗಾಂಗಗಳು ವೇಸ್ಟ್ ಆಗುವ ಸಾಧ್ಯತೆ ಹೆಚ್ಚಿರ್ತದೆ. ಸೊ ಕುಟುಂಬದವ್ರಿಗೆ ಗೊತ್ತಿರ್ಬೇಕು, ಅವರ ವೈಯಕ್ತಿಕ ಪರ್ಸನಲ್ ಡಾಕ್ಟರ್ಗೆ ಗೊತ್ತಿರ್ಬೇಕು. ಇದು ಕೂಡ ಒಳ್ಳೆ ಅಂಶನೇ. ಆದ್ರೆ ಏನಂದ್ರೆ ನಾನು ಯಾರಿಗೆ ಕೊಟ್ಟೆ ಏನ್ ಕೊಟ್ಟೆ ಅಂತ ಗೊತ್ತಾಗ್ಬಾರ್ದು. ಮತ್ತೆ ಅವ್ರ ಮನೆಯಲ್ಲಿ ಯಾರೋ ಡೆತ್ ಆದ್ರಂತೆ ಅವ್ರು ಕಣ್ ಕೊಟ್ರೆ, ಈಗ ನೋಡಿ ಎಷ್ಟೊಂದ್ಸಲ ಮಾಧ್ಯಮಗಳು ಕಣ್ಣು ದಾನ ಮಾಡಿದವರು ಅಂತ ಪ್ರಚಾರ ಕೊಟ್ಟಾಗ ಅವ್ರು ಯಾರು ಅಂತ ನೋಡಲ್ಲ ಜನ. ನಾನ್ ಮಾಡ್ಬೇಕಾ ನೋಡಿ ಎಂತ ಪುಣ್ಯಾತ್ಮ ಕಣ್ ಕೊಟ್ಟೋಗಿದ್ದಾನೆ ಅಂತಾರೆ ಹೊರತು ಈ ಮನುಷ್ಯ ಈ ಅಡ್ರೆಸ್ ಅಲ್ಲಿರೋನು ಕಣ್ ಕೊಟ್ಟ ಅಂತ ಯಾರು ನ್ಯೂಸ್ ಓದಲ್ಲ.
ಹ್ಮ್ ಹ್ಮ್
ಅವ್ರೇನು ಅವ್ರು ಕಣ್ ಕೊಟ್ಟಿದ್ದಾರೆ, ನಾವು ಮುಂದೆ ಕಣ್ ಕೊಡ್ಬೋದಾ ಎಂತ
ಅದೊಂದು ಬೇರೆಯವರಿಗೆ ಪ್ರೇರಣೆ ಆಗತ್ತೆ.
ಆ ಥರ ನೀವು
ಅದರಲ್ಲೂ ಏನು ಪ್ರಸಿದ್ಧ ವ್ಯಕ್ತಿಗಳು ದಾನ ಮಾಡಿದಾಗ ಸಾಕಷ್ಟು ಜನಕ್ಕೆ ಅದಕ್ಕೆ ಪ್ರೇರಣೆ ಆಗುತ್ತೆ.
ನಮ್ಮ ಅಣ್ಣವರು ರಾಜ್ಕುಮಾರ್ ಅವರು ಕಣ್ಣಿಗೆ ಪ್ರೇರಣೆ ಆದ್ರು.
ರಾಜ್ಕುಮಾರ್ ಅವ್ರು ಮಾಡಿದಾಗ
ಅದೇ ರೀತಿ ಪುನೀತ್ ರಾಜ್ಕುಮಾರ್ ಅವರು ನೋಡಿ, ದೊಡ್ಡವರು ದೊಡ್ಡ ಕೆಲಸ ಮಾಡಿದಾಗ ನಾವು ಸಣ್ಣವರು ಅದನ್ನ ಫಾಲೋ ಮಾಡ್ತಾ ಹೋಗ್ಬೇಕು.
ಅನುಕರಿಸ್ತಾರೆ. ಹೌದು ಹೌದು. ಡಾಕ್ಟರ್ ರಜನಿ ಅವರೇ, ನಿಮ್ಮ ಎಲ್ಲ ಮಾತುಗಳನ್ನ ಕೇಳ್ತಾ ಇರುವಂತಹ ನಮ್ಮ ಕೇಳುಗರಿಗೆ ಇನ್ನ ಮನಸ್ಸಿನಲ್ಲಿ ಏನೇನೋ ಅನುಮಾನಗಳು ಬರ್ತಾ ಇದೆ. ಜಿಲ್ಲಾ ಆಸ್ಪತ್ರೆಗೆ ಹೋಗಿ ಸುಮ್ನೆ ನಾನು ಫಾರ್ಮ್ ಫಿಲ್ಅಪ್ ಮಾಡ್ಬಿಟ್ರೆ ಸಾಕಾ, ಬೇರೆ ಏನೇನ್ ಮಾಡ್ಬೇಕು, ಇನ್ನ ಯಾವ್ಯಾವ ಅಂಗಗಳನ್ನ ಕೊಡಬಹುದು, ಇಂಥ ಪ್ರಶ್ನೆಗಳೆಲ್ಲ ಬರ್ತಾ ಇರುತ್ತೆ. ತಾವು ನೇರವಾಗಿ ನಮ್ಮ ಫೋನಿನ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ಕೇಳುಗರ ಜೊತೆ ಮಾತನಾಡಿ ಅವರೆಲ್ಲರ ಅನುಮಾನಗಳನ್ನ ಪರಿಹರಿಸಬೇಕು ಅನ್ನುವ ಆಹ್ವಾನದೊಂದಿಗೆ ಭಾಗವಹಿಸಿದ ತಮಗೆ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.
ನಿಮಗೂ ಕೂಡ ಧನ್ಯವಾದಗಳು. ಮುಂದಿನ ನಿಮ್ಮ ಫೋನಿನ ಕಾರ್ಯಕ್ರಮದಲ್ಲಿ ಸಾರ್ವಜನಿಕರ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೇನೆ ಅಂತ ಭಾವಿಸುತ್ತಾ ನಿಮಗೆ ಧನ್ಯವಾದ ಹೇಳ್ತೇನೆ.
ನಮಸ್ತೆ ಡಾಕ್ಟರ್.
ನಮಸ್ಕಾರ.
ಇದುವರೆಗೂ ಪ್ರಾಯೋಜಿತ ಕಾರ್ಯಕ್ರಮ ಆರೋಗ್ಯಧಾರೆ ಕೇಳಿದಿರಿ. ಭಾಗವಹಿಸಿದ್ದವರು ಡಾಕ್ಟರ್ ಎಂ ರಜನಿ, ಜಂಟಿ ನಿರ್ದೇಶಕರು, ವೈದ್ಯಕೀಯ ವಿಭಾಗ ಹಾಗೂ ಜೀವ ಸಾರ್ಥಕತೆ ಸಂಸ್ಥೆಯ ಸದಸ್ಯ ಕಾರ್ಯದರ್ಶಿಗಳು. ಇವರೊಂದಿಗೆ ಎಂಎಸ್ ಅನುಪಮಾ. ಸಂಕಲನ ಚೈತ್ರಾ ಎನ್ಎಸ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.
ನೋಡ್ರಪ್ಪ, ಆನೆ ಇದ್ರು ಕೋಟಿ ಸತ್ರು ಕೋಟಿ ಅಂತಾರೆ, ಹಂಗೆ ನಾವು ಕೂಡ ಯಾಕಾಗ್ಬಾರ್ದಲ್ಲ?
ಅದ್ ಹೆಂಗಾಯ್ತದ ಅಧ್ಯಕ್ಷರೇ?
ನಮ್ ದೇಹದ ಪ್ರತಿ ಅಂಗಾಂಗವೂ ಅತಿ ಮೂಲ್ಯ. ನಾವು ಸತ್ ಮೇಲೆ ಇವೆಲ್ಲ ಮಣ್ಣು ಬೂದಿ ಆಗ್ ಬದ್ಲು ನಮ್ಮ ಅಂಗಾಂಗಗಳು ಒಂದಿಷ್ಟು ಜನಕ್ಕೆ ಮರುಜೀವ ಕೊಡುತ್ತೆ ಅಂತಾದ್ರೆ ನಾವೆಲ್ಲ ಅಂಗಾಂಗ ದಾನ ಮಾಡೋಣ. ನಾವು ನಮ್ ದೇಹದ ಅಂಗಗಳನ್ನ ದಾನ ಮಾಡುವ ಪ್ರತಿಜ್ಞೆ ಇವತ್ತೇ ಮಾಡೋಣ ಕಣ್ರಲ್ಲ.
ಇಂದೇ ಅಂಗಾಂಗ ದಾನ ಮಾಡುವ ಸಂಕಲ್ಪ ಮಾಡಿ. ಹೆಚ್ಚಿನ ಮಾಹಿತಿಗೆ SOTTO Karnataka 9845006768ಗೆ ಕರೆ ಮಾಡಿ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಪ್ರಕಟಣೆ.
ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashvani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ. ಶ್ರೋತೃಗಳೇ, ಆರೋಗ್ಯಧಾರೆ ಪ್ರಾಯೋಜಿತ ನೇರ ಫೋನ್ ಇನ್ ಕಾರ್ಯಕ್ರಮ ಇದೇ ಡಿಸೆಂಬರ್ 15ನೇ ತಾರೀಖು ಶುಕ್ರವಾರ ಬೆಳಗ್ಗೆ 10:30ರಿಂದ 11:30ರವರೆಗೆ ರಾಜ್ಯವ್ಯಾಪಿ ಪ್ರಸಾರವಾಗಲಿದೆ. ಭಾಗವಹಿಸುತ್ತಾರೆ ಡಾಕ್ಟರ್ ಎಂ ರಜನಿ, ಜಂಟಿ ನಿರ್ದೇಶಕರು, ವೈದ್ಯಕೀಯ ವಿಭಾಗ ಹಾಗೂ ಜೀವ ಸಾರ್ಥಕತೆ ಸಂಸ್ಥೆಯ ಸದಸ್ಯ ಕಾರ್ಯದರ್ಶಿಗಳು.
ಇದೇ ಶುಕ್ರವಾರ ಅಂಗಾಂಗ ದಾನದ ಬಗ್ಗೆ ನಿಮಗೆ ಇರುವ ಎಲ್ಲ ಸಂಶಯಗಳನ್ನು ನಿವಾರಿಸಲು ನಾನು ಹಾಜರಿರುತ್ತೇನೆ. ತಮ್ಮ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ನೀಡಲು ನಾವು ಸಿದ್ಧರಿದ್ದೇವೆ. ದಯಮಾಡಿ ಅಂಗಾಂಗ ದಾನದ ಬಗ್ಗೆ ಪ್ರಶ್ನೆಗಳನ್ನು ಕೇಳಿರಿ, ಉತ್ತರ ಪಡೆಯಿರಿ.
ಅಂಗಾಂಗ ದಾನದ ಬಗ್ಗೆ ಪ್ರಶ್ನೆಗಳನ್ನು ಕೇಳಲು ನೀವು ಕರೆ ಮಾಡಬೇಕಾದ ನಮ್ಮ ದೂರವಾಣಿ ಸಂಖ್ಯೆಗಳು 22370477, 22370488, 22263927, STD code 080. ನೆನಪಿಡಿ, ಇದೇ ಡಿಸೆಂಬರ್ 15ನೇ ತಾರೀಖು ಶುಕ್ರವಾರ ಬೆಳಗ್ಗೆ 10:30ಕ್ಕೆ ಪ್ರಾಯೋಜಿತ ನೇರ ಫೋನ್ ಇನ್ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ.